ಸರ್, ತಳಿ ಬಂದು ರೆಡ್ ಡೈಮಂಡ್ ಅಂತ ಹೇಳಕ್ಕೆ.
Red diamond seedless variety 20 KG expect ಮಾಡ್ಬೋದಾ?
Red diamond seedless variety. Sir, 20-25 KG ಸಿಗ್ತಾ ಇದೆ ಸರ್.
ಒಂದು ಗಿಡಕ್ಕೆ ಈ ಸಲ 25 ಕೆಜಿ ಎಕ್ಸ್ಪೆಕ್ಟ್ ಮಾಡ್ಬೋದು.
25 KG expect ಇದೆ.
So total
sir, ಇಲ್ಲಿ ನಾರು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳಿದ್ರು.
ಓಕೆ
ಒಂದು ಇಬ್ಬರು ಮೂವರು ಬೇರೆಯವ್ರ ಕಡೆಯಿಂದ ಕೇಳಿದಾಗ ನಿಮ್ಮ ಹೆಸರು ಹೇಳಿದ್ರು.
ಓಕೆ
ಸರಿ ನೋಡೋಣ ಅಂದ್ಬಿಟ್ಟು ನಿಮ್ಮ ನರ್ಸರಿ ಹತ್ರ ಬಂದಿದ್ವಿ.
ಓಕೆ.
ಬಂದು ಒಂದ್ಸರಿ ಎಲ್ಲ ಮಾತಾಡಿ ಇದು ಮಾಡಿ ಬಂದ್ವಿ.
ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಗಿಡಗಳು, ಜಪಾನೀಸ್ ರೆಡ್ ಸೀಬೆ ಗಿಡಗಳು, ನಿಂಬೆ ಸಸಿಗಳು, ಎಲ್ಲ ರೀತಿಯ ಹಣ್ಣಿನ ಸಸಿಗಳನ್ನ ಕೊಡ್ತಾ ಕನ್ಸಲ್ಟೇಷನ್ ಕೂಡ ಮಾಡ್ತಾ ಬರ್ತಾ ಇದ್ದೀವಿ. ನಾನಿವತ್ತು ಹೊಸಕೋಟೆ ಹತ್ರ ನಮ್ಮ ಪ್ರಗತಿಪರ ರೈತರ ಜೊತೆ ಇವತ್ತೊಂದು ಸಂವಾದ ಮಾಡೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಬನ್ನಿ, ಅವನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸಂತೋಷ್ ಅಂತೇಳಿ ಸರ್.
ಸಂತೋಷ್ ಅಂತ. ಸರ್ ಇದು ಯಾವ ಊರು, ಯಾವ ಡಿಸ್ಟಿಕ್ಕು?
ಸರ್ ಸಂತೋಷು, ನಮ್ಮ ಹಳ್ಳಿ ಬಂದು ಚಿಕ್ಕನಲ್ಲೂರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಇದೆ ಸರ್.
ಓಕೆ. ಹ್ಞೂ ಸರ್, ಇದು ಈಗ ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಸರ್, ನಮ್ಮದು 1 ಎಕರೆ ಪ್ಲಾಟ್ ಇದೆ, 750 ಗಿಡ ಹಾಕಿದ್ದೀವಿ ಸರ್.
ಓಕೆ. ಯಾವುದು ಸರ್ ತಳಿ ಇದು?
ತಳಿ ಬಂದು ರೆಡ್ ಡೈಮಂಡ್ ಅಂತ ಹೇಳಕ್ಕೆ.
Red diamond seedless variety.
Red diamond seedless variety.
ಹಾಂ ಸರ್, ನಮ್ಮ ಪರಿಚಯ ಯಾವ ರೀತಿ ಆಯಿತು ಸರ್?
ಸರ್, ನಿಮ್ಮ ಪರಿಚಯ ಹಿಂಗೆ ಮಾತಾಡ್ತಾ ಎಲ್ಲರನ್ನೂ ಕೇಳ್ಕೊತ ಬಂದರೆ ಈ ಥರ ನರ್ಸರಿಯಲ್ಲಿ ನಾರು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳಿದ್ರು.
ಓಕೆ
ಒಂದು ಇಬ್ಬರು ಮೂವರು ಬೇರೆಯವ್ರ ಕಡೆಯಿಂದ ಕೇಳಿದಾಗ ನಿಮ್ಮ ಹೆಸರು ಹೇಳಿದ್ರು.
ಓಕೆ
ಸರಿ ನೋಡೋಣ ಅಂದ್ಬಿಟ್ಟು ನಿಮ್ಮ ನರ್ಸರಿ ಹತ್ರ ಬಂದಿದ್ವಿ.
ಓಕೆ
ಬಂದು ಒಂದ್ಸರಿ ಎಲ್ಲ ಮಾತಾಡಿ ಇದು ಮಾಡಿ ಬಂದ್ವಿ. ಮತ್ತು ಅಲ್ಲಿ ನಾರೆಲ್ಲ ಸಸಿ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂತೇಳಿ ಅನಿಸ್ತು.
ಓಕೆ.
ಮತ್ತು ಅದಕ್ಕೋಸ್ಕರ ಅಲ್ಲಿಂದನೇ ತೊಗೊಂಬಂದ್ವಿ ಸರ್.
ಸರ್ ಇದು ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ಸರ್, ಈಗ ಇದು 1.75 ವರ್ಷ ಆಗಿದೆ ಸರ್.
1.75 ವರ್ಷ ಆಗಿದೆ.
ಹೌದು
ಸೊ ಫಸ್ಟ್ನೇ ವರ್ಷದ ಬಗ್ಗೆ ಬೆಳೆಗೆ ಮಾಡೋಕ್ಕೆ ಎಷ್ಟು ಖರ್ಚಾಯಿತು, ಎಷ್ಟು ಲಾಭ ಬಂತು, ಏನು ರೇಟ್ಗೆ ಹೋಯಿತು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್. ಬೆಳೆ ಬಂದು ನನಗೆ 1 ವರ್ಷ ಆಯಿತು ಸರ್. ಕಾಯಿ ನನಗೆ ಕೈಗೆ ಸಿಗಬೇಕಂದ್ರೆ 1 ವರ್ಷ ಆಗಿತ್ತು. 1 ವರ್ಷಕ್ಕೆ ನನಗೆ 3.5 ಲಕ್ಷ ಬಂದಿತ್ತು ಸರ್ ಟೋಟಲ್.
ಹ್ಞೂ
ಅಂದರೆ ಸಸಿ ತೊಗೊಂಬಂದಿದ್ದು, ಅದು ನಾಟಿ ಮಾಡಿದ್ದು, ಮತ್ತು ಅದಕ್ಕೆ ಸ್ಪ್ರೇಗಳು, ಮತ್ತು ಬ್ಯಾಗಿಂಗ್ ಮಾಡಿದ್ದು, ಲೇಬರ್ದು ಎಲ್ಲ ಸೇರಿ 3.5 ಲಕ್ಷ ಆಗಿತ್ತು ಸರ್ 1 ಇಯರ್ಗೆ.
ಖರ್ಚು ಎಷ್ಟು ಬಂದಿತ್ತು? ಯಾಕೆಂದರೆ ತುಂಬ ಜನ ತುಂಬ ಖರ್ಚು ಬರ್ತಿದೆ, 10 ಲಕ್ಷ 20 ಲಕ್ಷ ಖರ್ಚು ಮಾಡಿದೆ, 40 ಲಕ್ಷ ಮಾಡಿದೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ ಸರ್, 3 ಲಕ್ಷ ಆಗಿತ್ತು ಗಿಡದೆಲ್ಲನೂ.
ಹಾಂ ಹ್ಞೂ ಹ್ಞೂ ಒಂದೊಂದು
ಬ್ಯಾಗಿಂಗು ಮತ್ತು ಕವರ್ ಎಲ್ಲ ಸೇರಿ ಒಂದು 3.5 ಲಕ್ಷ ಆಗಿತ್ತು ನನಗೆ. ಆವಾಗ ಒಂದು 5 ಲಕ್ಷ ಆಯಿತು ಸರ್ ಅಮೌಂಟು. ಕಾಯಿ 5 ಲಕ್ಷ ಸಿಕ್ಕಿತ್ತು.
ಟೋಟಲ್ 5 ಲಕ್ಷ ಸಿಕ್ಕಿತ್ತು ನಿಮಗೆ
ಅದರಲ್ಲಿ 3.5 ಲಕ್ಷ ಹೋಯ್ತು ಅಂದ್ರೂ ನನಗೆ 1-1.5 ಲಕ್ಷ ಲಾಭ ಸಿಕ್ಕಿದೆ ಸರ್ ಮೊದಲನೇ ಕಟಾವಲ್ಲಿ.
ಮೊದಲನೇ ಕಟಾವಲ್ಲಿ.
ಒಂದು ವರ್ಷಕ್ಕೆ, 1 ವರ್ಷ 2 ತಿಂಗಳಾಗಿತ್ತು ನನಗೆ ಅಲ್ಲಿಗೆ ಎಲ್ಲ ಕಟಾವು ಕಂಪ್ಲೀಟ್ ಆಗೋದಕ್ಕೆ.
ಓಕೆ. ಈಗ ಇದು 1.5 ವರ್ಷ ಆಗಿ ಆಲೇ 1.75 ವರ್ಷಕ್ಕೆ ಹೋಗ್ತಿದೆ ಇನ್ನು.
ಹೌದು ಸರ್, 1.75 ವರ್ಷ.
ಹೌದು.
ಈಗ ಎರಡನೇ ಬೆಳೆ ಬಂದಿದೆ.
ಹಾಂ
ಎರಡನೇ ಬೆಳೆನೂ ಆಲ್ರೆಡಿ 1 ಟನ್ ಕಾಯಿ ಕಿತ್ತಿದ್ದೀವಿ ಮೊನ್ನೆ. ಒಂದು 3 ಟೈಮ್ಸ್ ಕಿತ್ತಿದ್ದೀವಿ.
ಹಾಂ ಹಾಂ.
3 ಟೈಮ್ಸ್ಗೆ 1 ಟನ್ ಕಾಯಿ ಸಿಕ್ಕಿದೆ ಶಾಂಪಲ್ಲು
ಸರ್ ಒಂದೊಂದು ಗಿಡಕ್ಕೆ ಆ್ಯಾವ್ರೇಜ್ ಎಷ್ಟು ಕವರ್ ಹಾಕಿದ್ದೀರಾ
ಸರ್. ಒಂದು ಗಿಡಕ್ಕೆ ಈಗ ಏನೂ ಇಲ್ಲ ಅಂದ್ರೆ ಒಂದು 50-60, ಸ್ವಲ್ಪ ದೊಡ್ಡದಾಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ
ಸರ್? ಒಂದು ಕಾಯಿ ಎಷ್ಟು ಗ್ರಾಮ್ ಬರ್ಬೋದು?
ಸರ್. ಒಂದು ಕಾಯಿ ಈಗ ಮಿನಿಮಮ್ 400-500 ಗ್ರಾಮ್ ಇದೆ ಸರ್.
ಸೊ ಅಲ್ಲಿಗೆ ಈಗ 60 ಕವರ್ ಹಾಕಿದ್ರೆ ಆರಾಮಾಗಿ ಒಂದು 20 kg expect ಮಾಡ್ಬೋದಾ?
ಸರ್, 20-25 kg ಸಿಗ್ತಾ ಇದೆ ಸರ್.
ಒಂದು ಗಿಡಕ್ಕೆ ಈ ಸಲ 25 kg expect ಮಾಡ್ಬೋದು.
ಹಾಂ, 25 kg expect ಇದೆ
ಸೊ ಟೋಟಲ್ ಎಷ್ಟು ಗಿಡ ಇದೆ ಸರ್?
ಸರ್. 750 ಗಿಡ ಇದೆ ನಮಗೆ.
750 ಗಿಡ ಇದೆ.
ಹೌದು.
ಸೊ 25 kg ಅಂದರೆ ಬರೀ 100 ಗಿಡಕ್ಕೇ 2.5 ಟನ್ ಆಯಿತು. ಸೊ ಹತ್ತತ್ರ ನಿಮ್ಮದು ಏನಿಲ್ಲ ಅಂದರೆ 20 ಟನ್ 18 ಟನ್ವರೆಗೂ ಆಗ್ಬೋದು ಈ ಸಲ.
ಹಾಂ, ಇದೆ ಸರ್. ನಾವು ಅಲ್ಲಿ ಹೌದು ಸರ್, ಆಗುತ್ತೆ ಅಷ್ಟು ಅಂತೇಳಿ ಒಂದು ನಿರೀಕ್ಷೆ ಇದೆ.
ಕವರ್ ಅಷ್ಟು ಹಾಕಿದ್ದೀರಾ ಅಂದರೆ ಅಷ್ಟು ಆಗ್ಬೋದು. ಹಾಂ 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 ಸರ್, ಸ್ಟಾರ್ಟಿಂಗಲ್ಲಿ ಖರ್ಚು ಜಾಸ್ತಿ, ಲಾಭ ಕಮ್ಮಿ.
ಲಾಸ್ಟ್ ಆದಮೇಲೆ ನೋಡೋಣ ಎಷ್ಟಾಗುತ್ತೆ ಅಂತ.
ಎರಡನೇ ವರ್ಷದ ಬಗ್ಗೆ ಹೇಳಿ.
ಹಾಂ
ಫಸ್ಟ್ನೇ ವರ್ಷದ್ದು ಇದು, ಎರಡನೇ ವರ್ಷದ್ದು?
ಸರ್, ಫಸ್ಟ್ನೇ ವರ್ಷದ್ದು ತಾಳ್ಮೆಯಿಂದ ಕಾಯಬೇಕು.
ಹಾಂ
ಕಾದ್ಮೇಲೆ ನಮಗೆ ಲಾಗೋಡ್ ಹಾಕಿರ್ತೀವಲ್ಲ, ಅದು ಬರ್ಬೋದು, ಇಲ್ಲ ಬರದೇನು ಕಡಿಮೆನೂ ಆಗ್ಬೋದು.
ಹೌದು.
ಎರಡನೇ ವರ್ಷದಲ್ಲಂತೂ ನೋಡಿ, ಈಗೆಲ್ಲ ಬ್ಯಾಗಿಂಗ್ ಮಾಡಿದ್ವಲ್ಲ, ನಮ್ಗೆ ಬ್ಯಾಗಿಂಗು ಮತ್ತು ಲೇಬರ್ ಎಲ್ಲ ಸೇರಿ 1.5 ಲಕ್ಷ ಆಗಿದೆ ಸರ್.
ಹಾಂ ಓಕೆ.
ಆ 1.5 ಲಕ್ಷ ಆಗಿದೆ. ಈಗ ನಮಗೆ ಕಡಿಮೆ ಅಂದ್ರೂ ಇವಾಗ ಒಂದು 80 ರೂಪಾಯಿ 90 ರೂಪಾಯಿ ರೇಟ್ ಹೋದ್ರೂ ಒಂದು 12-13 ಲಕ್ಷ ಆಗುತ್ತೆ ಅಂತ ಒಂದು ಅಂದಾಜಿದೆ.
ಹ್ಞೂ ಈ ಸಲ ಇದೊಂದು 12ರಿಂದ 13 ಲಕ್ಷ ಆಗ್ಬೋದು. ಈ ಸಲ ಖರ್ಚು ಕಡಿಮೆ ನಿಮಗೆ, 1ರಿಂದ 1.5 ಲಕ್ಷ.
ಖರ್ಚು ಕಡಿಮೆ ಸರ್, 1.5 ಆಗಿದೆ.
ಹಾಂ, ಇನ್ನು 2 ಲಕ್ಷ ಅಂದ್ಕೊಳ್ಳಿ, ಟೋಟಲ್ 2 ಲಕ್ಷ ಖರ್ಚು.
ಅಕಸ್ಮಾತ್ ಇರಲಿ, ಕಾಯಿ ಎಲ್ಲ ತೆಗಿಬೇಕು ಮಾಡ್ಬೇಕಂದ್ರೆ 2 ಲಕ್ಷ ತೆಗೆದ್ರು. ಹೌದು.
ಅದರಲ್ಲಿ ನೀವು ಲಾಭ ಎಲ್ಲ ಕಳೆದೊಂದು 12 ಲಕ್ಷ ನೋಡ್ಬೋದಾ
ಹಾಂ, ನೋಡುವ ಸರ್, 10ರಿಂದ 12 ಲಕ್ಷ ಅಂದ್ಕೊಂಡಿದ್ದೀವಿ.
ಸರ್? ತುಂಬ ಜನ ಏನು ಅಂದರೆ, ತುಂಬ ಜನದ ಪ್ರಾಬ್ಲಮ್ ಏನಂದರೆ ಎಷ್ಟೋ ಲಕ್ಷ ಬರುತ್ತೆ, ಎಷ್ಟೋ ಲಕ್ಷ ಬರುತ್ತೆ ಅಂತಾರೆ. ವಾಸ್ತವಿಕವಾಗಿ ಹೇಳಿ, ಫಸ್ಟ್ ಎಷ್ಟು ಬರುತ್ತೆ, ಎರಡನೇ ವರ್ಷ ಎಷ್ಟು?
ಇಲ್ಲ ಸರ್, ನಾನು ಯೂಟ್ಯೂಬಲ್ಲೆಲ್ಲ ನೋಡಬೇಕಾದ್ರೆ ನಾನು 1 ಎಕರೆ 30 ಲಕ್ಷ ಬಂತು, 40 ಲಕ್ಷ ಬಂತು, ಅವೆಲ್ಲ ಕೇಳಿದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಇವಾಗ ಮಾಡ್ತಾ ಇದೀವಲ್ಲ, ನೋಡಿದ್ರೆ ಇಲ್ಲ ಸರ್, ಅದೆಲ್ಲ ತೆಗಿಯೋದು ಕಷ್ಟ ಇದೆ.
ಹ್ಞೂ
ಇವಾಗ ನಾವು ತುಂಬ ಚೆನ್ನಾಗಿ ಮಾಡಿನೇ ನನಗೆ 10 ಲಕ್ಷ ಸಿಗ್ತಿದೆ ಒಂದು ಕ್ರಾಪ್ಗೆ.
ಸಾಕಲ್ವ ಸರ್ 10 ಲಕ್ಷ?
ಹಾಂ, ಆಗುತ್ತೆ ಸರ್, ತೊಂದರೆ ಇಲ್ಲ ಈಗ.
ಹೇಳೋದು ಉದಾಹರಣೆಗೆ ನೀವು ಮಾಡೋ ಶ್ರಮಕ್ಕೆ ಇವತ್ತಿನ ದಿವಸ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಪ್ಯಾಕೇಜು 10 ಲಕ್ಷ ಇದೆ.
ಹೌದು. ಇಲ್ಲ ಸರ್, ನಾವು ಆಲ್ರೆಡಿ ಬಿಸ್ನೆಸ್ಸಲ್ಲಿದ್ದೀವಿ.
ಹಾಂ
ನಮಗೆ ಸೈಡು ಬಿಸ್ನೆಸ್ ಅಂತೇಳಿ ಇರಲಿ ಅಂದ್ಬಿಟ್ಟು ತೋಟ ಮಾಡ್ತಾ ಇದೀವಿ ಅಷ್ಟೇ.
ಹೌದು.
ಬೆಳಗ್ಗೆ ಸಂಜೆ ನಮಗೆ ಸ್ವಲ್ಪ ಕೆಲಸ ಇರಲಿ ಅಂತೇಳಿ ತೋಟಕ್ಕೆ ಬರಬೇಕು ಅಂತ ಮಾಡ್ಕೊಂಡಿದ್ದೀವಿ.
ಹಾಂ
ಆದ್ರೂ ಒಂದು ವರ್ಷದಲ್ಲಿ 2 ಕ್ರಾಪ್ ಬಂದ್ರು 10-10 ಲಕ್ಷ ಅಂದ್ರೆ 20 ಲಕ್ಷ ಆಗುತ್ತಲ್ಲ ಸರ್.
ಹೌದು ಸರ್, ಹೌದು
20 ಲಕ್ಷ ಅಂದ್ರೂ ತಿಂಗಳಿಗೆ ನನಗೆ ಏನಿಲ್ಲ ಅಂದ್ರೆ 1.5 ಲಕ್ಷ ಸಿಗ್ದಂಗೆ ಆಗುತ್ತೆ.
ಹೌದು ಹೌದು, ಖಂಡಿತ ಮಾಡ್ಬೋದು.
ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಲ್ಲ ಸರ್, ಏನು ಲಾಸ್ ಏನಿಲ್ವಲ್ಲ, ಆರಾಮಾಗಿ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಮತ್ತು ನಮಗೂ ಆರೋಗ್ಯನೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಸಂಜೆ ಬರ್ತೀವಿ, ಒಂದು ಜವಾಬ್ದಾರಿ ಇರುತ್ತೆ, ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತೀರಾ? ಹ್ಞೂ ಹಾಂ
ಹಂಗಾಗಿ ನನಗೆ ಅದೇ ಸರ್, 1 ಎಕರೆ ಹಾಕಿದ್ದೀವಿ ಸಾಕು ನಮಗೆ, ಚಿಕ್ಕದಾಗಿರಲಿ ಚೊಕ್ಕವಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ.
ಹಾಂ ಹೌದು ಹೌದು.
ಇದರಿಂದ ಲಾಭ ಇದೆ ಸರ್. ಈಗ ಆಲ್ರೆಡಿ ಯಾಕಂದ್ರೆ ನಾವು ನೋಡ್ತಾ ಇದೀವಲ್ಲ, ಅವರು ಇವರು ಯೂಟ್ಯೂಬಲ್ಲಿ ಹೇಳ್ತಾರೆ 30 ಲಕ್ಷ 40 ಲಕ್ಷ ಅಂತೆಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ ಸರ್.
ಹಾಂ ಹ್ಞೂ ಹೌದೌದು ಸರ್.
ಇದೆಲ್ಲ ಕಷ್ಟ ಇದೆ.
ನಮ್ಮ ಕಡೆಯಿಂದ ಈಗ ಇಷ್ಟು ಒಡನಾಟ ಇದೆ, ನಮ್ಮದೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ.
ಹೌದು ಸರ್.
ಸೊ ಎಲ್ಲರೂ ನಾವು ದುಡ್ಡಿನ ಬಗ್ಗೆ ಮಾತಾಡಿದ್ದೀವ ಜಾಸ್ತಿ, ಲಕ್ಷಗಟ್ಟಲೆ ಬಗ್ಗೆ.
ಇಲ್ಲ ಸರ್, ಏನು ಹೇಳಿಲ್ಲ.
ಯಾಕೆಂದರೆ ನಾನು ಒಬ್ಬೊಬ್ಬರು ರೈತರು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ತೆಗೆಯೋರು ಇರ್ತಾರೆ, ತೆಗೆದಲ್ಲರು ಇರ್ತಾರೆ.
ಹೌದು.
ಸೊ ಅದ್ರ ಬಗ್ಗೆ ಹೇಳಿ ಸರ್.
ಇಲ್ಲ ಸರ್, ನೀವು ಬೆಳೆ ಬಗ್ಗೆ ಹೇಳಿದ್ದೀರಾ, ಯಾವ ಥರ ನಾಟಿ ಮಾಡಬೇಕು ಅನ್ನೋ ತಾವು ನಿಂಕ ಹಿಡಿದು ಯಾವ ಥರ ಚಾಟ್ನಿ ಮಾಡಬೇಕು
ಹಾಂ, ನನ್ನ ಯೂಟ್ಯೂಬ್ ಚಾನಲ್ ಏನು ಯೂಸ್ ಆಗ್ತಿದೆ ಸರ್ ಜನಕ್ಕೆ ಕೊಡ್ತಾ ಈಗ ಡೈರೆಕ್ಟ್ ಪಬ್ಲಿಕ್ಕಲ್ಲಿ ಆಗ್ತಿರೋದು?
ಸರ್. ಇಲ್ಲ, ಯೂಸ್ ಆಗಿದೆ. ಬೇರೆಯವ್ರಿಗೆ ಯೂಸ್ ಆಗಿದೆ ಇಲ್ವಾ, ನಮಗೆ ಯೂಸ್ ಆಗಿದೆ.
ಹಾಂ
ಹೆಂಗೆ ಅಂದರೆ ನಾನು ತುಂಬ ಸರಿ ಯೂಟ್ಯೂಬ್ ನೋಡಿಕೊಂಡು ಎಲ್ಲನೂ ನೋಟ್ ಮಾಡಿ ಇಟ್ಕೊಂಡಿದ್ದೀವಿ ಒಂದು ನೋಟ್ಬುಕ್ಕಲ್ಲಿ.
ಹ್ಞೂ ಹಾಂ
ಎಲ್ಲ ನೋಟ್ ಮಾಡಿಕೊಂಡು ಅದ್ರಿಗೆ ಏನು ಸ್ಪ್ರೇ ಹೇಳ್ತಾರೆ, ಮತ್ತು ಕಟಿಂಗ್ ಮಾಡೋದು ಯಾವ ಥರ, ಕಟಿಂಗ್ ಮಾಡಿದ್ಮೇಲೆ ಏನು ಸ್ಪ್ರೇ ಮಾಡಬೇಕು, ಮತ್ತು ನೆಮ್ಟೋಡ್ ಬಂದರೆ ಯಾವ ಥರ ಔಷಧಿ ಕೊಡಬೇಕು, ಎಲ್ಲವನ್ನು ನಾವು ನೋಡಿದ್ದೀವಿ, ಯೂಟ್ಯೂಬಲ್ಲಿ ನೋಡಿ ಬರೆದಿಟ್ಕೊಂಡಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಕಾರ ಮಾಡ್ತಾ ಹೋಗಿದ್ವಿ. ಅದರಿಂದನೇ ತುಂಬ ಚೆನ್ನಾಗಿ ಬಂದಿದೆ ಸರ್ ಈಗ.
ಓಕೆ. ನೋಡಿ ಸ್ನೇಹಿತರೆ, ಯಾಕೆ ನಾವು ಯೂಟ್ಯೂಬ್ ಹೋಗಿ ಹೋಗಿ ಯೂಟ್ಯೂಬಲ್ಲಿ ತುಂಬ ಮಾಹಿತಿ ಬರೀ ರೈತರದ್ದೇ ಮಾಡ್ತೀವಿ ಅಂದರೆ ಈ ಉದ್ದೇಶ ಇಷ್ಟೇ, ಪ್ಲಾಂಟೇಷನ್ ಇತ್ತು.
ಹಂಗಾಗಿ ಯೂಟ್ಯೂಬ್ ಯೂಸ್ ಆಗುತ್ತೆ
ಒಂದೊಂದು ರೈತರ ಹತ್ರ ಒಂದೊಂದು ಮಾಹಿತಿ ಇರುತ್ತೆ ಒಂದು.
ಎಕ್ಸ್ಪೀರಿಯನ್ಸ್ ಇರುತ್ತೆ. ನೀವು ಏನು ಗೊತ್ತಾ, ವೀಡಿಯೋನ ಫಾಲೋ ಮಾಡಿ ವೀಡಿಯೋದಲ್ಲಿ ನೋಡೋದು ತುಂಬ ಮಾಹಿತಿ ಬರುತ್ತೆ. ಆ ಮಾಹಿತಿ ನೀವು ಉಪಯೋಗಿಸ್ಕೊಂಡ್ರೆ ಸಾಕು. ನೋಡಿ, ಔಷಧಿ ಹೇಳಿದ್ರೆ ಸಲ ಔಷಧಿ ಅಂಗಡಿಗೆ ಹೋಗಿ ಅವತ್ತೊಂದು ಸಲ ಇನ್ಸಿಡೆಂಟ್ ಹೇಳಿದ್ರಲ್ಲ.
ಹಾಂ ಹೌದು ಸರ್. ಈಗ ಕೆಲವೊಂದೆಲ್ಲನೂ ನೀವು ಔಷಧಿ ಹೇಳಿರ್ತೀರ, ಈ ಥರ ರೋಗಕ್ಕೆ ಮತ್ತು ಈ ಮಿಲಿ ಬಗ್ಗೆಗೆ ಯಾವ ಥರ ಔಷಧಿ ಏನು ಹೊಡಿಬೇಕು ಅಂತ ಹೇಳಿರ್ತೀರ.
ಹಾಂ ಹ್ಞೂ
ಅದನ್ನೆಲ್ಲ ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ನೋಟ್ ಮಾಡ್ಕೊಂಡು ನಾವು ಔಷಧಿ ಅಂಗಡಿಗೆ ಹೋಗ್ಬಿಟ್ಟು ಸರ್ ಈ ಥರ ಔಷಧಿ ಕೊಡಿ ಅಂತೀವಿ. ಅವರಿಲ್ಲ ಸರ್ ಇದೇ ಬೇಕಂದರೆ, ಹೌದು ಸರ್ ನಮಗೆ ಸಸಿ ಕೊಟ್ಟಿದ್ದಾರಲ್ಲ ಅವ್ರಿಗೆ ಹೇಳಿದ್ದಾರೆ ಇದೇ ಔಷಧಿ ಸ್ಪ್ರೇ ಮಾಡಿ ಅಂತೇಳಿ, ನಮ್ಗೆ ಅದೇ ಬೇಕು ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಸರಿ ಸರ್ ಅಂತ ಕೊಡ್ತಾರೆ. ಇಲ್ಲ ನಾವು ಹೋಗಿ ಹಂಗೆ ಬೇರೆ ಸರ್ ನೀವೇನೋ ಒಂದು ಔಷಧಿ ಕೊಡಿ ಅಂದರೆ ಅವ್ರು ಬೇರೆ ಬೇರೆ ಎಲ್ಲ ಔಷಧಿ ಕೊಡ್ತಾರೆ.
ಹ್ಞೂ ಅದು ಬೇಗ ಹತೋಟಿ ಆಗಲ್ಲ.
ಅದು ಸ್ವಲ್ಪ ರೇಟಲ್ಲೂ ಜಾಸ್ತಿ ಹೋಗುತ್ತೆ, ಮತ್ತು ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತೀರಾ ಅದನ್ನು ನಾವು ನೋಟ್ ಮಾಡ್ಕೊಂಡೋಗಿ ಅದ್ರ ಪ್ರಕಾರನೇ ಸ್ಪ್ರೇ ಮಾಡ್ತಾ ಬಂದಿದ್ವಿ.
ಹೌದು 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 ಹಾಂ ಹೌದು ಹೌದು ಹೌದು.
ಅದರಿಂದ ತುಂಬ ಹತೋಟಿಯಲ್ಲಿದೆ ಸರ್, ಯಾವುದೇ ರೋಗನೂ ನಮ್ಮ ತೋಟದಲ್ಲಿ ಏನೂ ಇಲ್ಲ.
ಈಗ ನಾನು ಹೇಳಿರ್ತಂಥ ಸ್ಪ್ರೇಗಳು ಚೆನ್ನಾಗಿ ಕೆಲಸ ಮಾಡಿದೆಯಾ ಸರ್?
ಹಾಂ ಮಾಡಿದೆ ಸರ್,
ಮತ್ತು ಬೇರೆ ಗಂಟು ರೋಗದ್ದು?
ಕಾಸ್ಟ್ಲಿನೂ ಆಗಿಲ್ಲ, ಏನು ತೊಂದರೆ ಇಲ್ಲ.
ಹೌದೌದು, ಮೀಡಿಯಮ್ ಬಜೆಟು ಸರ್, ಬ್ರ್ಯಾಂಡೆಡೇ, ಎಲ್ಲ ಬ್ರ್ಯಾಂಡೆಡೇ.
ಹಾಂ ಚೆನ್ನಾಗೇ ಇದೆ.
ಹೌದು
ನೆಮ್ಟೋಡ್ಗೆ ಒಂದಕ್ಕೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಯಾವುದು ವ್ಯಾಲ್ಯೂಮ್ ಪ್ರೈಮ್ ಅಂತೇಳಿ ಹಾಕ್ಕೊಂಡಿದ್ವಿ, ಅದೊಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹೌದು, ವೇಲಂ ಪ್ರೈಮ್ ಒಂದು ಗ್ಯಾಶ್. ಹೌದೌದು ಹೌದೌದು.
ಬಿಟ್ಟರೆ ಇನ್ನೆಲ್ಲ ಮಿಲಿ ಬಗ್ ಆಗ್ಬೋದು, ಮತ್ತು ಈ ಚುಕ್ಕೆ ರೋಗ ಆಗ್ಬೋದು, ಮತ್ತು ಇದು ಯಾವುದೋ ತಿಗಣೆ ಬರುತ್ತಲ್ಲ ಅದಕ್ಕೆ ಇದಕ್ಕೆಲ್ಲನೂ ತುಂಬ ಯೂಸ್ ಆಗಿದೆ ಸರ್.
ಹ್ಞೂ ಹ್ಞೂ ಹೌದೌದು, ಹಿಟ್ಟು ತಿಗಣೆ. ಹಾಂ ಹೌದೌದು
ಆ ವಿಡಿಯೋ ನೋಡಿಕೊಂಡು ಸ್ಪ್ರೇ ತೊಗೊಂಬಂದು ಹೊಡೆದಿದ್ವಲ್ಲ, ಅದು ತುಂಬ ಯೂಸ್ ಆಗಿದೆ ನಮಗೆ.
ಹೌದು ಹೌದೌದು. ಆನಂತರದಲ್ಲಿ ಸರ್ ಈಗ ನೆಕ್ಸ್ಟು ಈಗ ಈ ಕ್ರಾಪ್ ಆಗ್ತಿದ್ದಂಗೆ ಇನ್ನೆಷ್ಟು ತಿಂಗಳಾದ್ಮೇಲೆ ತಿರ್ಗಾ ಕಟ್ಟಿಂಗ್ ಆಗ್ತೀರಾ ಸರ್?
ಹಾಂ ಅದೇ ಸರ್, ಇದೆಲ್ಲ ಮುಗೀತಾ ಇದ್ದಂಗೆ ಮತ್ತೆ ನೋಡಿ ಈ ಥರ ಇದೆಯಲ್ಲ, ಇದು ಲಾಸ್ಟ್ ಟೈಮೆಲ್ಲ ನೋಡಿ ಇಲ್ಲಿ ಕಟಿಂಗ್ ಆಗಿದೆ, ಲಾಸ್ಟ್ ಟೈಮ್ ಇಲ್ಲಿ ಕಟಿಂಗ್ ಆಗಿದೆಯಲ್ಲ.
ಹ್ಞೂ ಹಾಂ ಹೌದು ನೋಡಿ, ಅಲ್ಲಿ ಬಂದು ಕಾಯಿ ಕಚ್ಚಿದೆ, ಅಲ್ಲಿ ಕಟ್ ಮಾಡಿದ್ದೀರಾ, ಆ ಕಡೆ ಈ ಕಡೆ ಕಾಯಿ ಕಚ್ಚಿದೆ.
ಹೌದು ನೋಡಿ ಇಲ್ಲಿ ಕಟ್ ಮಾಡಿದ್ಮೇಲೆ ಈ 4 ರೆಂಬೆ ಬಂದಿದೆ ಸರ್.
ಹೌದೌದು,
ಇದರಲ್ಲಿ ಒಂದೊಂದು ರೆಂಬೆಯಲ್ಲಿ 3-4 ಕಾಯಿ ಇದೆ.
3-4 ಕಾಯಿ ಇದೆ.
ಈಗ ಮತ್ತೆ ಇದೆಲ್ಲ ಖಾಲಿ ಆಯಿತು ಅಂದಮೇಲೆ ನಾವು ಮತ್ತೆ ಇಲ್ಲಿ ಕಟ್ ಮಾಡ್ತೀವಿ ಸರ್.
ಹೌದು, ಓಕೆ
ಇಲ್ಲಿಂದ 1 ಫೀಟ್ ಇಲ್ಲ 1.5 ಫೀಟ್ ಬಿಟ್ಕೊಂಡು ಕಟ್ ಮಾಡ್ತೀವಿ.
ಓಕೆ, ಹಾಂ ಹಾಂ
ಕಟ್ ಮಾಡಿದ್ಮೇಲೆ ಮತ್ತೆ ಇದರಲ್ಲಿ ಒಂದು 3-4 ಬರುತ್ತೆ ಬ್ರಾಂಚಸ್.
ಹಾಂ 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 ಬಿಚ್ಚಿ ಸರ್ ಒಂದು ಕಾಯಿ ನೋಡೋಣ.
ಆ 3-4 ಬ್ರಾಂಚಸ್ಗೆ ಮತ್ತೆ ಇದು ಬರುತ್ತೆ, ಏನೋ ಹೂವು ಪಿಂದೆ ಬಂದು ಇದಾಗುತ್ತೆ. ನೋಡಿ ಸರ್, ಕಾಯಿ ಒಂದು ತೆಗೆದು ತೋರಿಸ್ತೀರಿ ಇಲ್ಲಿ.
ಇನ್ನು ಕಂಪ್ಲೀಟ್ ಮೆಚೂರ್ ಆಗಿಲ್ಲ, ಇರಲಿ, ಎಲ್ಲ ಹಾರ್ವೆಸ್ಟ್ ನಡೀತಾ ಇದೆ.
ನಿನ್ನೆ ಎಲ್ಲ ಮೊನ್ನೆ ಮಾಡಿದ್ವಿ ಸರ್, 2 ಡೇಸ್ ಆಗಿದೆ ಹಾರ್ವೆಸ್ಟ್ ಮಾಡಿ
ಒಂದು ಸಲ ಕಿತ್ತರೆ ಎಷ್ಟು ಕೆಜಿ ಕೀಳ್ತೀರಾ ಸರ್?
ಸರ್. ಒಂದು ಸರಿ ಕಿತ್ತರೆ ನಾವೊಂದು 400-500 kg ಕೀಳ್ತಾ ಇದೀವಿ ಸರ್ ಈಗ.
Super sir, super. ಹ್ಞೂ
ಸರ್ ಈಗಿದೆ,
ಹ್ಞೂ ಕೀಳಿ ಸರ್, ಕಿತ್ಬಿಡಿ. ನೋಡಿ ಸ್ನೇಹಿತರೆ, ಇದೊಂದು ಒರಿಜಿನಲ್, ಇನ್ನೂ ಮೆಚೂರ್ ಆಗಬೇಕಿದು, ಇನ್ನೂ ಟೈಮ್ ಇದೆ ಇದಕ್ಕೆ.
ಇನ್ನೂ ಸ್ವಲ್ಪ ಮೆಚೂರ್ ಆಗಬೇಕಿದು.
ಬಟ್ ಎಲ್ಲ ಇಲ್ಲೇ ಕಿತ್ತು ತೋರಿಸ್ತಾ ಇದೀವಿ ಅಷ್ಟೇ. ಸೊ ಟೇಸ್ಟ್ ಹೇಗಿದೆ ಸರ್ ಜಪಾನ್ ರೆಡ್ದು? ಜನ ತಿಂದವ್ರು ಏನಂತಾರೆ?
ಇಲ್ಲ ಸರ್, ತುಂಬ ಚೆನ್ನಾಗಿದೆ ಇದು.
ಹ್ಞೂ ಹಾಂ ಹಾಂ ಸರ್, ಫ್ಯೂಚರಲ್ಲಿ ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ.
ಎಲ್ಲರೂ ತಿಂದು ಇನ್ನೂ ಟೇಸ್ಟ್ ಮಾಡಿಲ್ಲ, ಯಾರೋ ಕೆಲವ್ರು ಮಾತ್ರ ತಿಂದಿದ್ದಾರೆ.
ನೀವು ಆಲ್ರೆಡಿ ಮಾರ್ಕೆಟ್ನ ಹೆಂಗೋ ಗುರುತಿಸ್ಕೊಂಡಿದ್ದೀರಾ, ಆಲ್ರೆಡಿ ಕೊಡ್ತಾ ಇದ್ದೀರಾ, ಒಳ್ಳೆ ರೇಟ್ಗೆ ಕೊಡ್ತಾ ಇದ್ದೀರಾ.
ಹೌದೌದು ಸರ್. ಈಗ ಯಾರು ತಿಂದಿರ್ತಾರೋ ಅವ್ರು ಮತ್ತೆ ಕೇಳ್ತಾರೆ ಆ ಕಾಯಿ ಸಿಗುತ್ತಾ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ರಿಲೇಷನ್ ಕೊಟ್ಟಿರ್ಬೋದು, ಇಲ್ಲ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಟ್ಟಿರ್ಬೋದು.
ಹ್ಞೂ
ತುಂಬ ಸರಿ ಫೋನ್ ಮಾಡ್ದಾಗೆಲ್ಲ ಕೇಳ್ತಾರೆ, ನಿಮ್ಮ ತೋಟದಲ್ಲಿ ಕಾಯಿ ಬಂದಿದೇನಪ್ಪ, ನಮ್ಗೆ ಎರಡು ಕಾಯಿ ಕೊಡಿ, ತುಂಬ ಟೇಸ್ಟ್ ಇದೆ, ಆ ಥರ ಕಾಯಿ ಎಲ್ಲಿ ನಂಗೆ ಸಿಗ್ತಾ ಇಲ್ಲ ಅಂತೇಳಿ ಕೇಳ್ತಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಬೇರೆಯವ್ರು ತೊಗೊಂಡವ್ರು ಅಷ್ಟೇ ಸರ್, ಅಂಗಡಿಯವರು ಅವರು ಒಂದು ಸರಿ ತೊಗೊಂಡ್ಮೇಲೆ ಎರಡನೇ ಸರಿ ತುಂಬ ಚೆನ್ನಾಗಿದೆಪ್ಪ ನಮಗೆ ತಗೊಂಡು ಕೊಡಿ ಅಂತೇಳಿ ಅವರೇ ಕೇಳ್ತಿದ್ದಾರೆ.
ಹ್ಞೂ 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 ಸರ್, ಗಿಡದ ಬೆಳವಣಿಗೆ ತುಂಬ ಎಕ್ಸಲೆಂಟಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜಪಾನೀಸ್ ರೆಡ್ ಡೈಮಂಡು ನೋಡೋಕೆ ಖುಷಿ ಆಗುತ್ತೆ. ನೀವು ಬೇರೆ ಚೇಪೆ ತೋಟ ನೋಡಿದಿರಲ್ಲ, ಜಪಾನೀಸ್ ರೆಡ್ ಡೈಮಂಡಲ್ಲಿ ಏನು ಖುಷಿ ಅನಿಸುತ್ತೆ ನಿಮಗೆ?
ಸರ್, ಜಪಾನೀಸ್ ರೆಡ್ಡು ಅಂದರೆ ನಾವು ನಾಟಿ ಮಾಡಿದಾಗ 6 ತಿಂಗಳು ಇಲ್ಲ 8 ತಿಂಗಳು ಏನು ಗ್ರೋತೇ ಇಲ್ಲ ಸರ್.
ಏನು ಗ್ರೋತ್ ಇರಲ್ಲ.
ಇದೇನು ಗಿಡ ದೊಡ್ಡದಾಗ್ತಿದೆ.
ತುಂಬ ಜನ ಗಾಬರಿಯಾಗಿ ಫೋನ್ ಹಾಕ್ತಾರೆ ಸರ್, ನೀವು ಫೋಟೋ ವೀಡಿಯೋ ಮಾಡೋದು ನೋಡಿದ್ರೆ ಅಷ್ಟಷ್ಟು ದೊಡ್ಡ ದೊಡ್ಡ ತೋಟ, ನಮ್ಮದು ನೋಡಿದ್ರೆ ಅಲ್ಲೇ 6 ತಿಂಗಳಾಯಿತು ಇನ್ನೂ ಗ್ರೋತ್ ಬಂದಿಲ್ಲ ಅಂತ ಗಾಬರಿ ಆಗ್ತಾರೆ.
ಹೌದು ಅಲ್ಲ ಸರ್, ನಮಗೂ ಅವಾಗ ಹಂಗೆ ಅನಿಸಿದೆ.
ಹಾಂ
6 ತಿಂಗಳು ಇಲ್ಲ 8 ತಿಂಗಳ ತನಕನೂ ಏನಪ್ಪ ಇದು ಗಿಡ ಅಲ್ಲೇ ಇದೆ, ದೊಡ್ಡದೇ ಆಗ್ತಿಲ್ವಲ್ಲ, ತುಂಬ ಸ್ಲೋ ಆಗಿ ಬರ್ತಾ ಇದೆಯಲ್ಲ ಅಂತೇಳಿ.
ಹಾಂ ಹಾಂ ಹಾಂ
ಅದು 8 ತಿಂಗಳು ಒಂದು 10 ತಿಂಗಳಾದ್ಮೇಲೆ ಸರ್ ಅದು ಹೆಂಗೆ ಬರುತ್ತಂದ್ರೆ ತುಂಬ ದೊಡ್ಡದಾಗಿ ಬೇಗನೆ ಬೆಳೆದ್ಬಿಡುತ್ತಾಗ.
ಹ್ಞೂ ಹ್ಞೂ ಹೌದೌದು.
ಈಗ ನಾವು ಒಂದು 8 ದಿವಸ ಮುಂಚೆ ನೋಡಿದಾಗ ಈ 8 ಇತ್ತು ಗಿಡ ಇದೆಲ್ಲ.
ಹ್ಞೂ ಹೌದೌದು.
ಈಗ ಒಂದು 8-10 ದಿವ್ಸಕ್ಕೆ ನೋಡಿ ಸರ್ ಅಲ್ಲಿ ಹೋಗಿದೆ, ತುಂಬ ಫಾಸ್ಟಾಗಿ ಬೆಳೆಯುತ್ತೆ.
ತುಂಬ ಫಾಸ್ಟ್, ತುಂಬ ವಿಗರಸ್ ಗ್ರೋತ್ ಇದು. ಜೆನೆಟಿಕಲಿ ಮಾಡಿಫೈಡ್ ವೆರೈಟಿ ಆಗಿರೋದ್ರಿಂದ, ಥೈಲ್ಯಾಂಡ್ ವೆರೈಟಿ ಆಗಿರೋದ್ರಿಂದ ಇದು ನಮ್ಮ ಭೂಮಿಗೆ, ನಮ್ಮ ಪ್ರಾಂತ್ಯಕ್ಕೆ ಒಂದು ಕಣಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, 6ರಿಂದ 7 ತಿಂಗಳು. ಒಂದು 6-7 ತಿಂಗಳು ಆದ ನಂತರ ನೀವು ಬೇಕು ಅಂದರೂ ತಡೆಯೋಕ್ಕಾಗಲ್ಲ. ಯಾವ ತೈವಾನ್ ಪಿಂಕು VNR ಇಲ್ಲ, ಅಷ್ಟರ ಮಟ್ಟಿಗೆ ಇದು ಗ್ರೋತ್ ಬರುತ್ತೆ. ಅಷ್ಟು ಸ್ಟೆಮ್ಮು ದಪ್ಪ ಬರುತ್ತೆ, ನೀವು ನೋಡ್ಬೋದು. ಮತ್ತು ಲೋಡ್ ತಡೆದಿದೆ ನೋಡಿ, ಲೋಡ್ ಕೆಪಾಸಿಟಿ. ತುಂಬ ಜನ ಏನು ಹೇಳ್ತಾರೆ ಸರ್, ಇನ್ನೊಂದು ತುಂಬ ಜನ ಡೌಟು ಸರ್, ತುಂಬ ಜನ ಜಪಾನೀಸ್ ರೆಡ್ ಡೈಮಂಡು ಇಳುವರಿ ಬರಲ್ಲ, ವೀಕ್ ವೆರೈಟಿ, ವೆರೈಟಿ ಚೆನ್ನಾಗಿಲ್ಲ, ಜಾಸ್ತಿ ಕಾಯಿ ಕಚ್ಚಲ್ಲ, ಫ್ಲವರಿಂಗ್ ಆಗಲ್ಲ ಅಂತಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು? ನಿಜ ಹೇಳಿ, ಅದರಲ್ಲಿ ಏನಿದೆ?
ಇಲ್ಲ ಸರ್, ಕಾಯಿ ಕಚ್ಚಿದ ಏನಿಲ್ಲ, ಕಚ್ಚುತ್ತೆ.
ಹಾಂ
ತುಂಬ ಟೆಂಪ್ರೇಚರ್ ಜಾಸ್ತಿ ಆದಾಗ ನಮಗೂ ಹಂಗೆ ಅನಿಸಿದೆ ಸ್ವಲ್ಪ.
ಹೌದು, ಉದುರುತ್ತೆ 40 ಡಿಗ್ರಿ, 35.
ಒಂದು 38-40 ಮೇಲೆ ಹೋದಾಗ ಸ್ವಲ್ಪ ಉದುರಿದೆ, ಆಗ ಸ್ವಲ್ಪ ಕಡಿಮೆನೇ ಬಂದಿದೆ ನಮಗೂ.
ಹೌದೌದು. ಹಾಂ ಹೌದು ಹೌದು.
ಇನ್ನು ಮಾಮೂಲಿ ಟೈಮಲ್ಲೆಲ್ಲ ತುಂಬ ಚೆನ್ನಾಗೇ ಬರುತ್ತೆ ಸರ್, ಅದೇನಿಲ್ಲ.
ಹಾಂ ಹಾಂ ಹ್ಞೂ ಹಾಂ 80 ಕಾಯಿ ಕವರ್ ಹಾಕಿದ್ದೀರಲ್ಲ?
ನೋಡಿ ಈಗ ಈ ಗಿಡದಲ್ಲಿ ಏನೂ ಇಲ್ಲ ಅಂದ್ರೂ ಹೆಚ್ಚು ಕಡಿಮೆ ಒಂದು 80 ಇದೆ ಸರ್. 80ರ ಮೇಲೇನೆ ಇದೆ ಲೆಕ್ಕ ಮಾಡಿದ್ರೆ, ಒಂದು 80 ಕವರ್ ಮೇಲೆ ಇದೆ.
ಹೌದು. ಹಾಂ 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 ಸರ್, ಈಗ 80 ಕವರ್ ಅಂದ್ರೆ ಆ್ಯಾವ್ರೇಜು ನೀವು ಹೇಳೋ ಪ್ರಕಾರ ಅಲ್ಲಿಗೆ 30 kg ಮೇಲಿದೆ ಲೋಡು.
ನನಗಿದು ಎರಡನೇ ಸರಿ ಬಂದಿರೋದು. ಫಸ್ಟ್ನೇ ಸರಿ ಕಡಿಮೆ ಬಿಟ್ಟಿದ್ವಿ, ಅವಾಗ ತುಂಬ ಕಡಿಮೆ ಬಿಟ್ಟಿರೋದಕ್ಕೆ. ಹಾಂ ಇದೆ ಸರ್ ಹೆಚ್ಚು ಕಡಿಮೆ.
ನೆಕ್ಸ್ಟು ಮೆಚೂರ್ ಆದರೆ ನಾವು ಹಾರ್ವೆಸ್ಟ್ ಮಾಡಿದ್ರೆ 30 kg ಮೇಲೆ ಸಿಗ್ಬೇಕು ಲೆಕ್ಕ ಇದು.
ಹೌದೌದು
ನೋಡಿ ಸ್ನೇಹಿತರೆ, 80 ಕವರ್ ಹಾಕಿದಾರಂತೆ ಒಂದೊಂದು ಗಿಡಕ್ಕೆ. ಇದು ಇಳುವರಿ ನಿಮ್ಮ ಕಣ್ಮುಂದೆನೇ ಇದೆ, ಖಂಡಿತವಾಗ್ಲೂ ಫ್ಲವರಿಂಗ್ ಬರುತ್ತೆ. ಇದ್ರ ಮೇಯ್ನ್ ಇಂಪಾರ್ಟೆಂಟ್ ಹೇಳಿ ಸರ್, ಇದು ಪ್ರೂನಿಂಗ್ ಬಗ್ಗೆ ಹೇಳಿ. ಪ್ರೂನಿಂಗ್ ಮಾಡಲಿಲ್ಲ ಅಂದರೆ ಬರಲ್ಲ ಇದು.
ಸರ್, ಪ್ರೂನಿಂಗ್ ತುಂಬ ಇಂಪಾರ್ಟೆಂಟ್ ಸರ್.
ಹೌದು
ಪ್ರೂನಿಂಗ್ ಹೆಂಗೆ ಅಂದರೆ ನಾವು ನಾಟಿ ಮಾಡಿದಾಗ ನಿಂಕನು ವರ್ಷಕ್ಕೆ ಬೆಳೆ ಬರುತ್ತಲ್ಲ, ಅಲ್ಲಿ ತನಕ ಏನೂ ಇಲ್ಲ ಅಂದ್ರೆ ಒಂದು 4-5 ಸರಿ ಕಟ್ ಮಾಡ್ತೀವಿ ಸರ್.
ಹೌದು ಹೌದೌದು.
ಅವಾಗ ಕಟಿಂಗ್ ಮಾಡ್ದಂಗೆ ಹೆಂಗೆ ಬೆಳೆಸ್ಕೊಂತೀವಿ ಆ ಥರ ದೊಡ್ಡದಾಗಿ ಬರುತ್ತೆ ಗಿಡ.
ಹ್ಞೂ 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 ಹ್ಞೂ
ಮತ್ತೆ ನಾವು ಮತ್ತೆ ಕಟ್ ಮಾಡೋಕ್ಕಾಗಲ್ಲ. ಕಾಯಿ ಬಂದಮೇಲೆ ವರ್ಷಕ್ಕೆ 2 ಸರಿ ಬೆಳೆ ಬರುತ್ತೆ ಅಂದರೆ 2 ಸರಿನೇ ಕಟಿಂಗ್ ಮಾಡೋಕ್ಕಾಗೋದು.
ಹೌದೌದು ಹೌದೌದು ಹೌದೌದು.
ಕಾಯಿ ಇರುತ್ತೆ ಅವಾಗೆಲ್ಲ ಕಟ್ ಮಾಡೋಕ್ಕಾಗಲ್ಲ. ಈ ಕಾಯಿ ಕಿಳ್ತ ಮೇಲೆ ಕಟ್ ಮಾಡೋದು.
ಹ್ಞೂ ಹೌದೌದು.
ಫಸ್ಟಲ್ಲಿ ಮಾತ್ರನೂ ಫಸ್ಟ್ ಇಯರು ಒಂದು 4-5 ಸರಿ ಆದರೂ ಕಟ್ ಮಾಡಲೇಬೇಕು ಸರ್.
ಕಟ್ ಮಾಡಲೇಬೇಕು.
ಕಟ್ ಮಾಡ್ದಂಗೆಲ್ಲನೂ ಗಿಡ ದೊಡ್ಡದಾಗುತ್ತೆ ಮತ್ತೆ.
ಹೌದೌದು. ತುಂಬ ಜನ ಏನು ಮಾಡಿರ್ತಾರೆ ಸರ್, ಕಟ್ ಮಾಡ್ರಲ್ಲ, ಒಂಥರ ಮೇಲಕ್ಕೆ ತೆಂಗಿನ ಗಿಡ ಬೆಳ್ಸಂಗೆ ಬೆಳೆಸಿರ್ತಾರೆ. ಕಾಯಿ ಒಂದು ಬಿಡ್ತು ಒಂದು ಬಿಡ್ತು ಅಂತ ಫೋನ್ ಮಾಡ್ತಾರೆ.
ಹೌದು ಸರ್, ಕಟ್ ಮಾಡಲಿಲ್ಲ ಅಂದ್ರೆ ನೋಡಿ ಸರ್ ಈ ಥರ ಲಂತ್ ಬರುತ್ತೆ, ಮೇಲಕ್ಕೆ ಹೋಗುತ್ತೆ, ಇದು ಹಂಗೆ ಇರುತ್ತೆ.
ಹಾಂ, ಲೆಂತ್ ಬರೀ ಸಿಂಗಲ್ ಸ್ಟೆಮ್ ಹೋಗುತ್ತೆ. ಹೌದೌದು.
ನಾವು ಮತ್ತೆ ಇದನ್ನ ಕಟ್ ಮಾಡಿದ್ರೆ ಇಲ್ಲಿ ದೊಡ್ಡದಾಗಿ ಬರುತ್ತೆ, ಮತ್ತೆ ಇದು ಕಷ್ಟ ಆಗುತ್ತೆ ಸರ್, ಮೇಲಕ್ಕೆ ಹೋಗ್ಬಿಡುತ್ತೆ ಗಿಡ.
ಹಾಂ ಹೌದು
ನಾವು ಕೆಳಗಡೆಯಿಂದನೇ ಕಟ್ ಮಾಡ್ತಾ ಬಂದ್ರೆ ನೋಡಿ ನಂದು ಇಲ್ಲಿಗೆ ಏನು ಇಲ್ಲ ಅಂದ್ರೂ ಒಂದು 6-7 ಸರಿ ಆಗಿದೆ ಸರ್ ಕಟಿಂಗು, 7 ಸರಿ ಕಟಿಂಗ್ ಆಗಿದೆ.
ಹೌದೌದೌದು ಹೌದೌದು. ಹಾಂ, 7 ಸರಿ ಕಟ್ಟಿಂಗ್ ಆಗಿದೆ. ಡೀಪ್ ಕಟ್ಟಿಂಗು ನಾನು ನಿಮ್ಗೆ ಬಂದು ಒಂದ್ಸಲ ತೋರಿಸ್ಕೊಟ್ಟು ಹೋದೆ ಹೋದ್ಸಲಿ.
ಹೌದು ಸರ್.
ಕೃಷಿ ನಾಡು ಕೃಷಿ ಬೆಳಕು ಚಾನಲ್ ನಾನು ಅದರಲ್ಲಿ ಎಲೆ ಎಲ್ಲ ಉದುರಿಸೋದಕ್ಕೆ ಯಾಕೆ ಉದುರಿಸಿದ್ರಿ ಅಲ್ಲಂತ ಎಲ್ಲರೂ ಬೈದರು ಅಂತ ಹೇಳಿದ್ರೆ, ಅದು ಬೆನಿಫಿಟ್ ಆಯಿತಾ ಅಥವಾ ತಪ್ಪಾಯ್ತಾ ಸರ್ ಮಾಡಿದ್ದು?
ಹೌದು ಹೌದು, ಯಾರೋ ಕೇಳಿದ್ರು ಈ ಥರ ಇಲ್ಲ ಸರ್, ಬೆನಿಫಿಟ್ ಆಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗೇ ಬಂದಿದೆ.
ಹಾಂ ಹ್ಞೂ ಹಾಂ
ಯಾರೋ ನನಗೂ ಹಿಂಗೆ ಹೇಳಿದ್ರು, ತುಂಬ ಎಲೆ ಉದುರಿಸ್ಬಿಟ್ಟಿದ್ರ, ಎಲೆ ಉದುರ್ಸಿದ್ಮೇಲೆ ಜಾಸ್ತಿ ಬರೋದಿಲ್ಲ ಚಿಗುರು, ಮತ್ತೆ ಚಿಗುರು ಬರಲಿಲ್ಲ ಅಂದರೆ ನಿಮ್ಮ ಕಾಯಿ ಕಡಿಮೆ ಬರುತ್ತೆ ಅಂತೇಳಿ.
ಹಾಂ ಹಾಂ ಹೌದು,
ನಾವು ಹೌದೇನೋ ಅಂತೇಳಿ ಒಂದ್ಸರಿ ಡೌಟಿಗೆ ನಿಮ್ಗೆ ಕಾಲ್ ಮಾಡಿನೂ ಮಾತಾಡಿದ್ವಿ, ಕೇಳಿದ್ವಿ.
ಮಾಡಿದ್ರಿ, ಯಾಕೆ ಸರ್ ಹಿಂಗೆ ಎದುರಿಸ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು.
ಆಮೇಲೆ ಇಲ್ಲ ಸರ್ ಬರುತ್ತೆ, ನೋಡಿದ್ದೀವಿ ನಾವು, ಮಾಡಿದ್ದಾರೆ, ಅದನ್ನ ನಿಮ್ಮ ಕಡೆ ಮಾಡಿಸಿದ್ವಿ ಅಷ್ಟೇ, ನೋಡೋಣ ಬಿಡಿ ಸರ್, ತೊಂದರೆ ಇಲ್ಲ, ಧೈರ್ಯವಾಗಿರಿ ಅಂದರೆ.
ಹಾಂ ಹಾಂ ಹೌದೌದು, ತುಂಬ ಮುಂಚೆಗಿನ್ನೂ ದಟ್ಟವಾಗಿದೆಯಲ್ಲ ಸರ್ ಗಿಡ?
ಅದ್ರ ಪ್ರಕಾರ ನೋಡಿದ್ವಿ, ತುಂಬ ಚೆನ್ನಾಗಿ ಬಂತು ಸರ್. ಹಾಂ ಇದೆ ಸರ್.
ಹಾಂ
ಇದರಲ್ಲಿ ಕೆಲವೊಂದೆಲ್ಲ ನಾವು ಬೇಡದೆಲ್ಲ ತೆಗೆದ್ಬಿಟ್ಟಿದ್ದೀವಿ ಸರ್.
ಹೌದು, ತಿನ್ನಿಂಗ್ ಮಾಡಿದ್ದೀರಾ?
ಬಂದಿದ್ದೆಲ್ಲ ಬಿಟ್ಟಿದ್ದಿದ್ರೆ ಗಿಡ ನಿಲ್ತಿರ್ಲಿಲ್ಲ, ಇನ್ನೂ ಜಾಸ್ತಿ ಆಗ್ತಿತ್ತು.
ಹಾಂ ಹೌದೌದು ಸರ್, ತುಂಬ ಮುರಿದೋಗಿದೆ, ಅಲ್ಲೂ ಹೋಗೋಣ, ಅದೊಂದು ಸಲ ತೋರಿಸ್ತೀನಿ.
ಈಗಲೂ ಕೆಲವೊಂದೆಲ್ಲ ಹೋಗಿದೆ ಸರ್. ಅಲ್ಲ, ಮಳೆ ಆಗಿಬಿಟ್ಟು ಒಂದು 15 ಡೇಸಿಂದ ಕಂಟಿನ್ಯೂ ಮಳೆ ಬೀಳ್ತಿದೆ.
ಹ್ಞೂ
ಆ ಮಳೆ ಬೀಳ್ತಿರೋದಕ್ಕೆ ಲೋಡ್ ಜಾಸ್ತಿ ಇರೋದು ಕೆಲವೊಂದು ಕಡೆ ಗಿಡನೇ ಕಟ್ಟಾಗ್ಬಿಟ್ಟಿದೆ
ಹೌದೌದು. ಹಾಂ ಸರ್, ಮಳೆ ಆಗ್ತಿದೆ, ಸ್ಪ್ರೇ ಬಗ್ಗೆ ಹೆಂಗೆ ಸರ್ ಈಗ?
ಸರ್. ಸ್ಪ್ರೇ ಮೊನ್ನೆ ಒಂದು 15 ದಿವಸ ನಮಗೆ ಇದು ಸ್ಪ್ರೇ ಹೊಡೋಕ್ಕೆ ಫ್ರೀನೇ ಕೊಡಲಿಲ್ಲ.
ಬಟ್ ಟೈಮ್ ಸಿಕ್ಕಿದ ತಕ್ಷಣ ಹೊಡೆದ್ರಾ?
ಹಾಂ, ಒನ್ ಡೇ ಮಾತ್ರ ಸ್ವಲ್ಪ ಮಳೆ ಇಲ್ಲ ಅಂತೇಳಿ ಬಿಸಿಲು ಬಂತು.
ಹಾಂ
ಅವತ್ತೇನು ಮಾಡಿದ್ವಿ, ಬೆಳಗ್ಗೆನೇ ಬಂದು ಸ್ಪ್ರೇ ಹೊಡೆದ್ವಿ.
ಹ್ಞೂ ಹ್ಞೂ ಅವಾಯ್ಡ್ ಆಗಿದೆ.
ಆದರೂ ಅವತ್ತು ನೈಟ್ ಬಂತು, ಆದರೂ ಒಂದು ಸ್ವಲ್ಪ ರೋಗ ಬಂದಿತ್ತು, ಅದು ಸ್ವಲ್ಪ ಅವಾಯ್ಡ್ ಆಯಿತು.
ಏನಂತ ರೋಗ ಕಾಣ್ತಿಲ್ಲ ಸರ್, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ. ಸೊ ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಸಂತೋಷ್ ಅವ್ರ ಮಾತು. ಈಗ ಒಂದು ಗಿಡ ಮುರಿದೋಗಿದೆ, ಅಲ್ಲ ಕರ್ಕೊಂಡು ಹೋಗ್ತೀನಿ. ಅದರಲ್ಲಿ ಲೋಡ್ ಎಷ್ಟಿದೆ ಅಂತ ಹೇಳಿದ್ರೆ ನೀವು ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ಇಳುವರಿ ಬಗ್ಗೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಗಿಡ ಸ್ಟೆಮ್ ನೋಡ್ಬೋದು, ಒಂದೊಂದು ಗಿಡ ಸ್ಟೆಮ್ ಯಾವ ರೀತಿ ಇದೆ ಅಂದರೆ.
ದಾರ ಕಟ್ಟಿದ್ರು ಇದಾಗಿದೆ
ಸರ್ ಎತ್ತಿ ಸರ್, ಅದು ಎಷ್ಟಿದೆ ಸರ್ ಇದರಲ್ಲಿ ಅಂದಾಜು?
ಸರ್. ಇದೆ ಸರ್, ಈ ರೆಂಬೆಗೆ ಏನಿಲ್ಲ ಅಂದ್ರೆ ಒಂದು ಈ ಸಣ್ಣ ರೆಂಬೆಗೆ
4-5 kg, 5 kg ಇದೆ.
ಇದೆ ಸರ್, ಒಂದು 20 ಕವರ್ ಇದೆ ಈ ಇದರಲ್ಲಿ
20 ಕವರ್ ಇದೆ. ಟೋಟಲ್ ಕೆಳಗಡೆ ಬಿದ್ದಿರೋದು ಎಷ್ಟು ಕವರ್ಗಳು ಸರ್?
ಸರ್. ಇದೆ ಸರ್, ಇದರಲ್ಲಿ ಒಂದು 60 ಕವರ್ ಇದೆ ಸರ್.
ನೋಡಿ, 60 ಕವರ್, 20 kg load, ಎರಡು ಕಡೆ ಕೊಂಬೆ ಬಿದ್ದು ಮುರಿದೋಗಿರೋದು. ಇದು ಮುರಿದೋಗಿರೋದು ಕಾರಣ ಗಾಳಿ ಮಳೆಗೋಸ್ಕರ.
ಅಲ್ಲಿಗೂ ಸಪೋರ್ಟ್ ಕೊಟ್ಟಿದ್ದೀವಿ ಸರ್, ಸಪೋರ್ಟ್ ಕೊಟ್ಟರು ನಿಲ್ಲಿಲ್ಲ ಸರ್ ಅದು.
ಸಪೋರ್ಟ್ ಕೊಟ್ಟರು ನಿಂತಿಲ್ಲ ಸರ್. ಮತ್ತು ಅದು ಸರ್ ಅಲ್ಲೂ ಮುರಿದೋಗಿದೆ.
ಇದು ಸೇಮ್ ಸರ್, ಅದೇ ಥರ ಮುರಿದೋಗಿದೆ ಎಲ್ಲ.
ಹಾಂ ಸರ್, ಇದಕ್ಕೆ ಸೊಲ್ಯೂಷನ್ ನಿಮಗೆ ಗೊತ್ತು. ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದ್ರು ದಯವಿಟ್ಟು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಜನಕ್ಕೆ ಏನು ಹೇಳ್ತೀರಾ?
ಇಲ್ಲ ಸರ್, ಮಾಡ್ಬೇಕಂತಿದ್ವಿ.
ಹಾಂ ಹೌದು ಹೌದು,
ಸೆಂಟ್ರಲ್ಲಿ ಕೂಚ ಹಾಕೊಂಡು ಒಂದು 10 ಗಿಡಕ್ಕೆ ಒಂದೊಂದು ಹಾಕೊಂಡು ಮೇಲೆ ಒಂದು ಕಂಬಿ ತಂತಿ ಎಳ್ಕೊಂಬಿಟ್ಟು ಇದನ್ನ ತೆಗೆದು ಅದಕ್ಕೆ ಕಟ್ಟೋಣ ಅಂತ ಪ್ಲಾನ್ ಮಾಡಿದ್ವಿ.
ಓಕೆ,
ಗಿಡ ಸ್ವಲ್ಪ ದೊಡ್ಡದಾಗಿದೆ, ಈಗ ಕೆಲಸ ಮಾಡೋಕ್ಕಾಗೋದಿಲ್ಲ.
ಹೌದೌದು. ಪ್ರೂನಿಂಗ್ ಆದಮೇಲೆ ನೆಕ್ಸ್ಟ್ ಮಾಡ್ಬೋದು, ಇವಾಗ ಮಾಡೋಕ್ಕಾಗಲ್ಲ ಬಿಡಿ, ಈಗ ಆಗಲ್ಲ ಬಿಡಿ.
ಅದೇ ಪ್ರೂನಿಂಗ್ ಆಗಲಿ ನೆಕ್ಸ್ಟ್ ಕ್ರಾಪ್ಗೆ ಪ್ಲಾನ್ ಮಾಡೋಣ ಅಂದ್ಕೊಂಡಿದ್ವಿ.
ಹಾಂ
ಆದರೆ ಈ ಮಳೆಯಿಂದಾಗಿ ತುಂಬ ಇದಾಗ್ತಿದೆ.
ಹೌದೌದು ಹೌದೌದು,
ಈ ಥರ ನಾನು ಒಂದು 5-6 ಗಿಡ ಆಗ್ಬಿಟ್ಟಿದೆ ಸರ್ ಈಗ ತೋಟದಲ್ಲಿ.
ಮುರಿದೋಗಿರೋವು.
ಹೌದು ಸರ್,
ಬಟ್ ಧೈರ್ಯ ಏನು ಅಂದರೆ ಸರ್, ಇಷ್ಟು ಮುರಿದ್ರೂ ಸಹಿತ ಗಿಡ ಸಾಯಲ್ಲ, ಅದೇ ನಿಮ್ಮ ಧೈರ್ಯ ಅಷ್ಟೇ.
ಅದೇ ಅದೇ
ಏಕೆಂದರೆ ನೀಟಾಗಿ ಕಟ್ ಮಾಡಿಬಿಟ್ರೆ ಮತ್ತೆ ಹೊಸ್ದಾಗಿ ಎಲ್ಲ ಕಡೆಯಿಂದನೂ ಬ್ರಾಂಚಸ್ ಓಪನ್ ಆಗುತ್ತೆ.
ಈಗ ನಾನು ಈ ಕಾಯಿ ಸ್ವಲ್ಪ ಮೆಚೂರ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಹೌದೌದು, ಮೆಚೂರ್ ಆಗುತ್ತೆ, ಮೆಚೂರ್ ಆಗುತ್ತೆ, ಹೆಂಗಿದೆ ಹಂಗೆ ಇದ್ಬಿಡ್ಲಿ.
ಆಗ್ತಾ ಇದ್ದಂಗೆ ತೆಗೆದ್ಬಿಟ್ಟು ಇದೆಲ್ಲ ಕಟ್ ಮಾಡ್ಬಿಟ್ಟು ಗಿಡ ಸ್ವಲ್ಪ ಸ್ಟ್ರೈಟ್ ಮಾಡಿ.
ಹೌದೌದು, ಯಾಕೆಂದರೆ ಸರ್ ಆ ಗಿಡಕ್ಕೆ ನೀವು ಬ್ಯಾಗಿಂಗ್ ಮಾಡೋಕ್ಕೆ ಲೇಬರ್ ಕೊಟ್ಟಿರ್ತಾರೆ, ಆ ಲೇಬರ್ ಏನಿಲ್ಲ ಅಂದ್ರೆ 2 ಅವರ್ ತೊಗೊಂಡಿರ್ತಾರೆ ಅಷ್ಟು ಕಾಯಿ ಕಟ್ಟೋಕ್ಕೆ.
ಹಾಂ ಆಗುತ್ತೆ ಸರ್.
ಸೊ ನೀವು ಅದನ್ನು ಹಾರ್ವೆಸ್ಟ್ ಮಾಡಲೇಬೇಕು, ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಸಂತೋಷ್ ಅವ್ರ ಮಾತು. ಇಲ್ಲಿ ನೋಡಿ, ಆಲ್ರೆಡಿ ಮೆಚೂರ್ ಆಗಿರೋ ಕಾಯಿ ಇದೆ, ತುಂಬ ಅದ್ಭುತವಾಗಿ ಬಂದಿದೆ. ಇಲ್ಲಿ ಕೂಡ ಸೈಜು ಅಲ್ಲಿಗಿನ ಸೈಜ್ ಇದೆ ಸರ್. ಅದು ಓಪನ್ ಮಾಡಿ ಸರ್.
ಹೇಗಿದೆ ಇದೆಯಲ್ವಾ
ಹ್ಞೂ ಹ್ಞೂ ಆ ಕಡೆ ಎರಡು, ಆ ಕಡೆ ಇದೆ.
ಇಳುವರಿ ಜಾಸ್ತಿ ಇರೋದಕ್ಕೆ ಈ ಥರ ಮುರಿದೋಗಿದೆ ಸ್ನೇಹಿತರೆ. ದಯವಿಟ್ಟು ಯಾರ ಮಾತು ಕೇಳೋಕ್ಕೆ ಹೋಗ್ಬೇಡಿ, ಇಳುವರಿ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ. ಖಂಡಿತವಾಗ್ಲೂ ಮಾಡಿ, ಇದರಲ್ಲಿ ಖಂಡಿತವಾಗ್ಲೂ ಲಾಭ ಇದೆ. ತುಂಬ ಎಕ್ಸ್ಪೆಕ್ಟ್ ಮಾಡಬೇಡಿ. ಸಂತೋಷ್ ಅವ್ರು ಹೇಳ್ದಂಗೆ 8ರಿಂದ 10 ಲಕ್ಷ ಒಂದು ಎಕರೆಗೆ ತೆಗೀರಿ ಸರ್.
ಸರ್ ತೆಗಿಲ್ಲ ಕಾಯಿ
8ರಿಂದ 10 ಲಕ್ಷ ಆರಾಮಾಗಿ ಮಾಡ್ಬೋದು. ನೋಡಿ, ಇದು ಸೈಜ್ ಕೂಡ ಚೆನ್ನಾಗಿ ಬಂದಿದೆ. ಅವಲಕ್ಕಿ ಕಿತ್ತಿದ ಕಾಯಿಗೆ ನಾನು ಇದು ಮೆಚುರಿಟಿ ಚೆನ್ನಾಗಿದೆ, ಸೈಜ್ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ರೆಡ್ ಕಟ್ ಮಾಡಿದ್ರು ಅಷ್ಟೇ ಫುಲ್ಲು ರೆಡ್ ಬರುತ್ತೆ. ನೆಕ್ಸ್ಟ್ ನಾನು ಕಟ್ ಮಾಡ್ತೀನಿ ನೋಡಿ. ನೋಡಿ, ಇಷ್ಟು ನಮ್ಮ ಪ್ರಗತಿಪರ ರೈತರಾದ ಸಂತೋಷ್ ಅವರ ಮಾತು. ಸೊ ಇದೇ ರೀತಿ ಯಾವುದೇ ಮಾಹಿತಿ ಆಗಲಿ ಗಿಡಗಳು ಬೇಕಾದರೆ ಆರಾಧನೆ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವ್ರಿಗೆ ಮಾರ್ಕೆಟಿಂಗ್ ಕೂಡ ನಮ್ಮ ಕಡೆಯಿಂದ ಹೆಲ್ಪ್ ಆಗಿದೆ ಸರ್. ಮಾರ್ಕೆಟಿಂಗ್ ಒಂದು ಹೇಳ್ಬಿಡಿ, ನಮ್ಮ ಕಡೆಯಿಂದ ಗಿಡ ಕೊಟ್ವಿ ಕೈ ಬಿಟ್ವಿ ಅನ್ನೋದು ಬೇಡ, ಏನಾದ್ರು ಹೆಲ್ಪ್ ಆಗಿದೆ ಸರ್ ಮಾರ್ಕೆಟಿಂಗ್ಗೆ?
ಸರ್? ಇಲ್ಲ ಸರ್, ಹೆಲ್ಪ್ ಆಗಿದೆ ನನಗೆ ಸ್ವಲ್ಪ.
ಹಾಂ,
ಆವಾಗ ಫಸ್ಟ್ ಟೈಮು ಸ್ವಲ್ಪ ಕಾಯಿ,
ಫುಲ್ ಸ್ಟಾರ್ಟಿಂಗಲ್ಲಿ ಅವಾಗ ಇನ್ನೂ ಬೆಳೆದಿರೋರು ಕಮ್ಮಿ, ಜಪಾನೀಸ್ ರೆಡ್ ಯಾರು ಬೆಳೆದಿರಲಿಲ್ಲ ನೀವು ಸ್ಟಾರ್ಟಿಂಗ್ ಬಂದಾಗ.
ಹೌದು ಅಲ್ಲ, ಬೆಳೆದಿದ್ದು ಕಡಿಮೆ, ನಾವು ಬೆಳೆದಿದ್ವಿ.
ಹಾಂ,
ಅದರಲ್ಲೂ ಸೈಜ್ ಸ್ವಲ್ಪ ಓವರ್ ಆಗ್ಬಿಟ್ಟಿತ್ತು ಸರ್.
ಹೌದು, ಹಾಂ, ಹೌದು,
ಫಸ್ಟ್ ಕ್ರಾಪ್ ಆಗಿರೋದ್ರಿಂದ 600-700 ಗ್ರಾಮ್ ಇತ್ತು. ಆಮೇಲೆ ನಾವು ನಿಮಗೆ ಫೋನ್ ಮಾಡಿದ್ವಿ ಸರ್, ಈ ಥರ ಆಗ್ಬಿಟ್ಟಿದೆ ಪ್ರಾಬ್ಲಮ್, ಏನು ಮಾಡೋದು ಸರ್ ನಾವು ಅಂತೇಳಿ.
ಹಾಂ,
ಅಲ್ಲಿಗೂ ಅದಕ್ಕೆ ಮುಂಚೆನೇ ನಾವು ಇಲ್ಲಿ ನಮ್ಮ ಹೊಸಕೋಟೆ ಟೋಲ್ ಬರುತ್ತೆ, ಅಲ್ಲಿ ಒಂದು ವೆಹಿಕಲಲ್ಲಿ ಇಟ್ಕೊಂಡು ಡೈಲಿ 50 kg 60 kg sale ಮಾಡಿದ್ವಿ ಸರ್.
ಸ್ವಂತ ಪ್ರಯತ್ನ ಮಾಡಿದ್ರಿ. ಹೌದು
ಒಂದು ವಾರ ಮಾಡಿದ್ದೀವಿ, ಆದರೂ ಆಗಲಿಲ್ಲ.
ಹೌದು ಹೌದು, ಹಾಂ, ಹೌದು, ಹಾಂ,
ಕಾಯಿ ತುಂಬ ಜಾಸ್ತಿ ಬರ್ತಿತ್ತು, ಆಗ್ತಿರ್ಲಿಲ್ಲ. ನಿಮಗೆ ಕಾಲ್ ಮಾಡಿದಾಗ ಯಾವುದೋ ಒಂದು ನಂಬರ್ ಕೊಟ್ರಿ ಸರ್, ಈ ಥರ ಇದ್ದಾರೆ ಅವ್ರು ಮಾತಾಡಿ ಸರ್ ತೊಗೊತಾರೆ ಅಂತ ಹೇಳ್ಬಿಟ್ಟು.
ಹೌದು, ಹ್ಞೂ
ಮತ್ತು ಅವ್ರ ಹತ್ರ ಮಾತಾಡಿದಾಗ ಸರಿ ಸರ್ ನೀವು ತೊಗೊಂಡು ಕೊಟ್ಟರೆ ನಾವು ತೊಗೊತೀವಿ ಅಂದರು.
ಹ್ಞೂ
ಸರಿ ಅಂತ ಹೇಳ್ಬಿಟ್ಟು ನಾವೇ ತೊಗೊಂಡೋಗಿ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಕೊಟ್ಮೇಲೆ ತೊಗೊಂಡ್ರು. ಹೆಚ್ಚು ಕಡಿಮೆ ಅವ್ರಿಗೆ ಇವರು ಸಾರ್ ಹೇಳಿದ್ಮೇಲೆ ಒಂದು 4.5 ಟನ್ ಕೊಟ್ಟಿದ್ದೀವಿ ಸರ್ ಅವ್ರಿಗೆ.
4.5 ಟನ್ ಕೊಟ್ಟಿದ್ದೀರಾ. ಪೇಮೆಂಟ್ ಎಲ್ಲ ಚೆನ್ನಾಗಿ ಬಂದಿದೆಯಾ ಸರ್?
ಸರ್ ಪೇಮೆಂಟ್ ಕರೆಕ್ಟಾಗಿ ಕ್ಲಿಯರ್ ಆಗಿದೆ ಸರ್.
ಕರೆಕ್ಟಾಗಿ ಕ್ಲಿಯರ್ ಆಗಿದೆ
ಹಾಂ, ಅವ್ರದ್ದೇನು 1 ರೂಪಾಯಿ ಇದು ಮಾಡಲಿಲ್ಲ ಒಂದು.
ಸರ್. ಮಾರ್ಕೆಟಿಂಗ್ ಅಂತ ಬಂದಾಗ ರೈತರಿಗೆ ನಿಮ್ಮ ಕಡೆಯಿಂದ ಏನು ಸಜೆಷನ್?
ಸರ್ ಮಾರ್ಕೆಟಿಂಗ್ ಅಂತೇಳಿ ಬಂದಾಗ ನಾವು ಹುಡುಕ್ಬೇಕು ಸರ್. ನಾವು ಸ್ವಲ್ಪ ಸುಮ್ಮನೆ ಯಾರೋ ಹೇಳ್ತಾರೆ ನೋಡೋಣ, ಅಲ್ಲಿ ಕೊಡೋಣ ಇಲ್ಲಿ ಕೊಡೋಣ, ಇಲ್ಲ ನರ್ಸರಿಯವರು ಅವರೇ ಕೊಡಿಸ್ತಾರೆ, ಅವೆಲ್ಲ ಇದು ಮಾಡಬಾರ್ದು ಸರ್. ಯಾಕಂದರೆ ಅವರು ಎಷ್ಟಂತ ಹೇಳೋಕ್ಕಾಗ್ತದೆ ಸರ್, ಎಲ್ಲರಿಗೂ ಹೇಳೋಕ್ಕಾಗಲ್ಲ.
ಹೌದು ಹೌದು
ಯಾವುದೋ ಒಂದು ತೋಟ ಎರಡು ತೋಟ ಕೊಡಿಸ್ಬೋದು, ಎಲ್ಲರ ತೋಟ ಕೊಡ್ಸೋಕೆ ಕಷ್ಟ ಆಗುತ್ತೆ.
ಹೌದು ಹೌದು
ಅದಕ್ಕಾಗಿ ನಮ್ಮ ಪ್ರಯತ್ನ ಪಡ್ಬೇಕು ಸರ್.
ಹೌದು
ಎಲ್ಲಿ ತೊಗೊತಾರೆ ಏನು ಅಂತೇಳಿ ನಾವು ಸ್ವಲ್ಪ ಓಡಾಡಿ ವಿಚಾರಿಸಿ ತೊಗೊಂಡೋಗಿಲ್ಲ ಕೊಡೋದಕ್ಕೊಂದು ವ್ಯವಸ್ಥೆ ಮಾಡಬೇಕು.
ಹೌದು ಹೌದು
ಇಲ್ಲಾಂದರೆ ಅಕಸ್ಮಾತ್ ಇಲ್ಲೇ ಬರಂಗಿದ್ರೆ ಒಂದು ಸ್ವಲ್ಪ 5 ರೂಪಾಯಿ 10 ರೂಪಾಯಿ ಕಡಿಮೆ ಆಗುತ್ತೆ.
ಸರ್.
ಹೌದು
ಮೊದಲನೇ ಕಟ್ಟಿಂಗು ಮೊದಲನೇ ಸಲ ಬೆಳೆದವ್ರಿಗೆ ಅದು ಸ್ವಲ್ಪ ಕಾಮನ್. ನಾನು ನೀವೊಬ್ಬರೇ ಅಲ್ಲ, ಸುಮಾರು ಏನಿಲ್ಲ ಅಂದ್ರೂ ಒಂದು 50-60 ಜನ ರೈತರನ್ನು ನೋಡಿದ್ದೀನಿ.
ಹೌದು ಸರ್,
ಸ್ಟಾರ್ಟಿಂಗ್ ಅಷ್ಟೇ ಸ್ವಲ್ಪ ಸ್ಟ್ರಗಲ್ ಆಗುತ್ತೆ. ಅವರು ಬೆಳೆದಿದ್ದಾರೆ ಅಂತ ಒಂದು 4 ಜನಕ್ಕೆ ಪಬ್ಲಿಸಿಟಿ ಆಗಿ ಅವ್ರಿಗೂ ಸ್ವಲ್ಪ ಒಂದು ಐಡಿಯಾ ಬಂತು ಆಟೋಮೆಟಿಕ್ಕಾಗಿ. ಈಗ ನೋಡಿ, ನನಗೆ ಫೋನೇ ಮಾಡಲ್ಲ ನೀವು ಕಾಯಿ ಬಗ್ಗೆ, ನಿಮ್ಮ ಪಾಡಿಗೆ ನೀವು ಕೊಡ್ತಾ ಇದ್ದೀರಾ.
ಹೌದು ಹೌದು ಸರ್. ಸರ್ ಫಸ್ಟ್ ಕಾಯಿ ಬಂದಾಗ ನಿಮಗೆ ಫೋನ್ ಮಾಡೋಕ್ಕೆ ಮುಂಚೆ ಸುಮಾರು ಒಂದು 10 ದಿವಸ ಅದೇ ಕೆಲಸ ಮಾಡಿದ್ದೀನಿ ಸರ್.
ಹೌದು,
ಪ್ರತಿ ಕಡೆ ಹೋಗೋದು, ಸರ್ ನಮ್ಮ ಕಡೆ ಹಿಂಗೆ ಕಾಯಿ ಬೆಳೆದಿದ್ದೀವಿ, ಈ ಥರ ಇದೆ, ಹೊಸ ವೆರೈಟಿ ಇದು ನೋಡಿ ಸರ್ ತೊಗೊಂತೀರ ಅಂತೇಳಿ ಎಲ್ಲ ವಿಚಾರಿಸಿದ್ವಿ.
ಹಾಂ, ಹ್ಞೂ, ಹೌದು,
ಕೆಲವರೆಲ್ಲ ಇಲ್ಲ ಸರ್ ಬೇರೆ ವೈಟ್ ಬರುತ್ತೆ, ತುಂಬ ಕಡಿಮೆ ಇದೆ ರೇಟು, ಅದು ತೊಗೊತೀವಿ, ನಿಮ್ಗೆ ಸ್ವಲ್ಪ ರೇಟ್ ಜಾಸ್ತಿ ಇದೆ ಅಂತೇಳಿ ಎಲ್ಲ ಹೇಳ್ತಿದ್ರು.
ಹ್ಞೂ ಹ್ಞೂ, ಹೌದು
ಆದ್ರೆ ನಮ್ಮ ಪ್ರಯತ್ನ ಬಿಡಬಾರ್ದು ಅಂತೇಳಿ ಒಂದು 10 ಡೇಸ್ ಅದೇ ಕೆಲಸ ಮಾಡಿದ್ವಿ ಸರ್.
ಹೌದು,
ಅದರಲ್ಲಿ ಯಾರೋ ಕೆಲವರೆಲ್ಲ ಇವಾಗಲೂ ತೊಗೊತಿದ್ದಾರೆ ಅಂಗಡಿಗಳವರು, ವಾರದಲ್ಲಿ ಒಂದು 30 kg 40 kg ಆ ಥರ ತೊಗೊತಿದ್ದಾರೆ.
ಹಾಂ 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 ಹಾಂ,
ಅವ್ರು ಫೋನ್ ಮಾಡಿ ಹೇಳಿದಾಗ ನಾವು ಇಲ್ಲಿಂದ ತೊಗೊಂಡೋಗಿ ಹಂಗೆ ನಾವೇ ಅಂಗಡಿಗೆ ಕೊಡ್ತಾ ಇದೀವಿ ಸರ್.
ಹ್ಞೂ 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 ಸರ್ ಹೌದು ಸರ್, ಸ್ಟಾರ್ಟಿಂಗು ನೀವು ನಾಟಿ ಮಾಡ್ದಲ್ಲಿಂದ ಹಿಡಿದು ಅಪ್ ಟು ಮಾರ್ಕೆಟಿಂಗ್ವರೆಗೂ ನಿಮಗೆ ನೀವು ಸಪೋರ್ಟಾಗಿ ನಿಂತ್ಕೊಂಡ್ರೆ ಈ ಕೆಲಸ ಆಗೋದು.
ನಮ್ಮ ಪ್ರಯತ್ನ ಮೇನ್ ಸರ್ ಇಂಪಾರ್ಟೆಂಟ್ ಇದೆ. ಹೌದು ಸರ್,
ಯಾಕೆಂದರೆ ಗಿಡನೂ ಅಷ್ಟೇ, ಇಷ್ಟರ ಮಟ್ಟಿಗೆ ನೀವು ತಂದಿದ್ದೀರಾ ಅಂದರೆ ಇದು ನಿಮ್ಮ ಪರಿಶ್ರಮ ಇಲ್ದಲೇ ಆಗೋದೇ ಇಲ್ಲ ಇದು.
ಹೌದು ಸರ್, ಮಾಡ್ಬೇಕು ಸರ್, ಪ್ರಯತ್ನ ಪಡ್ತಾ ಇರ್ಬೇಕು.
ಹೌದು ಹೌದು ಹೌದು
ಆಗೋದಿಲ್ಲ ಅಂತೇಳಿ ಸುಮ್ಮನೆ ಇದ್ರೆ ಆಗೋದಿಲ್ಲ. ಮತ್ತು ನಾವು ಗಿಡ ನಾಟಿ ಮಾಡ್ಬಿಟ್ಟಿದೀವಿ ಅಂದ್ಬಿಟ್ಟು ನಾವು ಮನೇಲಿದ್ರು ಆಗೋದಿಲ್ಲ. ಯಾರೋ ಲೇಬರ್ ಮಾಡ್ಕೊಂಬರ್ತಾರೆ ನೋಡೋಣ, ಅವರಿಂದ ಮಾಡ್ಕೊತಾರೆ ದೊಡ್ಡದು ಮಾಡ್ತಾರೆ ಅಂತ ಆಗೋದಿಲ್ಲ ಸರ್.
ಹೌದು ಹೌದು. ನಾವು ನಿಂತ್ಕೋಬೇಕು ಸರ್, ಆ್ಯಸ್ ಎ ಓನರ್ ನಿಂತ್ಕೊಳ್ಳೇಬೇಕು. ನಾವು ಕೂಲಿ ಆಳುಗಳಾಗಿ ನಿಂತ್ಕೊಂಡ್ರೆ ಕೆಲಸಗಳಾಗೋದು.
ಪ್ರತಿ ಸರಿ ಬಂದು ನಾವು ಅಬ್ಸರ್ವ್ ಮಾಡ್ಬೇಕು ಸರ್, ಎಲ್ಲ ಮಾಡ್ಬೇಕು.
ಹ್ಞೂ ಹೌದೌದು.
ನೋಡಿ ಈಗ ನಮಗೂ ಇಬ್ಬರು ಲೇಬರ್ ಇದ್ದಾರೆ.
ಹಾಂ ಹೌದು
ಇವಾಗ ಬೆಳಗ್ಗೆಯಿಂದ ಒಂದು ಸಂಜೆ ತನಕ ಕೆಲಸ ಮಾಡೋದ್ರು.
ಹೌದು.
ನಾವು ಇವಾಗ ಬಂದು 6 ಗಂಟೆ ಅವ್ರ ಮನೆಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೋಗ್ಬೇಕಾದ್ರೆ ಅವ್ರನ್ನ ಕೇಳ್ತೀವಿ, ಏನು ಕೆಲಸ ಮಾಡಿದ್ರ ಅಂತ. ನೋಡಿ ಈ ಥರ ಕೆಲಸ ಮಾಡಿದ್ವಿ ಅಂತ ಹೇಳ್ತಾರೆ. ಅವ್ರು ಮಾಡಿರೋದು ಕರೆಕ್ಟ್ ಇದೆಯಲ್ಲ, ನಾಳೆ ಮತ್ತೆ ಏನು ಕೆಲಸ ಮಾಡ್ಬೇಕಂತೆಲ್ಲ ನೋಡ್ಕೊಂಡ್ರೆ ಮಾಡ್ಕೊಂಡು ಹೋಗ್ಬೋದು ಸರ್, ತೊಂದರೆ ಇಲ್ಲ.
ಹಾಂ ಹೌದು ಹೌದು
ಒಂದು ಎಕರೆಗೆ ಇಬ್ಬರಿದ್ರು ಮೇಂಟೈನ್ ಮಾಡ್ಕೊಬೋದು.
ಹೌದೌದು ಹೌದು.
ಈಗ ನಾವು ಇಬ್ಬರು ಲೇಬರ್ ಇಟ್ಕೊಂಡು ಇದೇ ಥರ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಹಾಂ ಸರ್, ಜಪಾನೀಸ್ ರೆಡ್ ಡೈಮಂಡ್ ಮಾಡ್ಬೋದಾ ಸರ್ ಟೋಟಲಿ?
ಸರ್ ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು.
ಹಾಂ
ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಗಿಡ ದೊಡ್ಡದು ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ.
ಹೌದು
ಗಿಡ ದೊಡ್ಡದಾಯ್ತು ಅಂದರೆ ಆಟೋಮೆಟಿಕ್ ಕಾಯಿ ಬರುತ್ತೆ ಸರ್, ಒಳ್ಳೆ ಇದು ಬರುತ್ತೆ.
ಹೌದು. ಹಾಂ
ಕಾಯಿ ಬಂತಂದರೆ ಒಳ್ಳೆ ಚೆನ್ನಾಗಿನೂ ಇದು ಬಿಡುತ್ತೆ ಸರ್, ಕಾಯಿ ಬಿಡುತ್ತೆ.
ಹ್ಞೂ ಹೌದೌದು ಹೌದು.
ಮತ್ತು ವೆಯ್ಟು ಬರುತ್ತೆ ಸರ್. ಬೇರೆ ಕಾಯಿಗೆ ಕಂಪೇರ್ ಮಾಡಿದ್ರೆ ಈಗ ವೈಟು ಇಲ್ಲ ಲೈಟ್ ಪಿಂಕು.
ಬೆಂಡ್ ಬೆಂಡ್ ಇರ್ತವೆ, ಇದ್ರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತೂಕ ಬರುತ್ತಿದ್ದು, ಬೀಜ ಇರಲ್ಲ.
ಹೌದು ಸರ್. ಈಗ ಲಾಸ್ಟ್ ಟೈಮ್ ನಮ್ಮ ಹತ್ರ ಯಾರೋ ತೊಗೊಂಡೋಗೋರು ಹೇಳ್ತಿದ್ರು ಸರ್, ನಿಮ್ಮ ಕಾಯಿ ಏನು ಸೈಜ್ ಇದೆಯಾ ಅದೇ ಕಾಯಿ ಬೇರೆ ಕಡೆ ತೂಕ ಮಾಡಿದ್ರೆ ಒಂದು 300 ಗ್ರಾಮ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅದೇ ಥರ ಅದೇ ಶೇಪು ಅಷ್ಟು ಕಾಯಿ ಇರೋದು ತೂಕ ಮಾಡಿದ್ರೆ ನಿಮ್ಮ ತೋಟದಲ್ಲಿ ಸ್ವಲ್ಪ ಜಾಸ್ತಿ ಬರ್ತಿದೆ ಸರ್ ಅಂದರು.
ಹಾಂ
ಸರ್ ಹಂಗೆ ಬರೋದು, ರೆಡ್ ಡೈಮಂಡ್ ಬಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಬರುತ್ತೆ, ಲೈಟ್ ಪಿಂಕು ಮತ್ತು ವೈಟು ಎಲ್ಲನೂ ಸ್ವಲ್ಪ ಕಡಿಮೆ ಬರುತ್ತೆ ಅಂದರು.
ಹೌದು. ಹ್ಞೂ ಹಾಂ
ಅದಕ್ಕಾಗಿ ವೆಯ್ಟ್ ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ ಹಾಂ. ನೋಡಿ ಸ್ನೇಹಿತ,
ಆ ವೆಯ್ಟ್ ಜಾಸ್ತಿ ಇರೋದಕ್ಕೆ ನಮಗೀಗ ಗಿಡ ಈ ಥರ ಆಗ್ತಿರೋದು ಅಂತ.
ಹೌದು, ವೆಯ್ಟ್ ಜಾಸ್ತಿ ಆಗಿರೋದಕ್ಕೆ ನಿಮ್ಮದು ಈ ಥರ ಈ ಲೆವೆಲ್ಗೆ ಮುರಿದು ಎಲ್ಲ ತುಂಡು ತುಂಡಾಗಿ ಪೀಸ್ ಪೀಸ್ ಆಗಿರೋದು. ಇಲ್ಲಿ ಸರ್ ನೋಡೋಕೆ ಹೊಟ್ಟೆ ಉರಿಯುತ್ತೆ, ಬಟ್ ತೊಂದರೆ ಇಲ್ಲ, ಮತ್ತೆ ಅದು ಸರಿ ಹೋಗುತ್ತೆ ಅನ್ನೋದೊಂದು ಧೈರ್ಯ ಇದೆ. ಸೊ ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಸಂತೋಷ್ ಅವ್ರ ಮಾತು. ಇವ್ರದ್ದು ಆಲ್ರೆಡಿ ಕೃಷಿ ನಾಡು, ಕೃಷಿ ಬೆಳಕು ಎಲ್ಲ ಕಡೆ ಬಂದಿತ್ತು. ನಮ್ಮ ಸ್ವಂತ ಚಾನಲ್ನಲ್ಲಿ ಯಾವುದೂ ಇರಲಿಲ್ಲ ಮಾಹಿತಿ ಅಂತ ಹೇಳಿ ಇದನ್ನು ನಾವು ಮಾಡಿದ್ದು. ತುಂಬ ಅದ್ಭುತವಾಗಿ ಬೆಳೆದಿದ್ದಾರೆ. ಸೈಜ್ ಆಗಲಿ, ಕ್ವಾಲಿಟಿ ಆಗಲಿ, ಶೇಪ್ ಆಗಲಿ, ಎಲ್ಲ ಪ್ರತಿ ಒಂದೂ ಚೆನ್ನಾಗಿ ಬಂದಿದೆ. ಸೊ ಇದೇ ರೀತಿ ಜಪಾನೀಸ್ ರೆಡ್ ಡೈಮಂಡ್ ಒರಿಜಿನಲ್ ಗಿಡಗಳ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ನರ್ಸರಿಯಲ್ಲೇ ತೊಗೊಂಡು, ನಮ್ಮ ನರ್ಸರಿಯಿಂದ ತೊಗೊಂಡು ಕಾಯಿ ಬೆಳೆದು ಸಕ್ಸಸ್ಫುಲ್ಲಾಗಿ. ಸರ್, ಯಾವ್ದಾದ್ರು ಮಿಕ್ಸ್ ಕೊಡೋದು ಅಥವಾ ಗಿಡ ಡೂಪ್ಲಿಕೇಟ್ ಕೊಡೋದು ಈ ಥರ ಏನಾದ್ರು ಆಗಿದೆ ಸರ್ ನಮ್ಮ ಕಡೆಯಿಂದ?
ಇಲ್ಲ ಸರ್, ಏನಾಗಿಲ್ಲ ಸರ್.
ಹ್ಞೂ
ಈಗ ನನಗೆ 750 ಗಿಡ ತರಿಸ್ಕೊಂಡಿದ್ವಿ, ಅದರಲ್ಲಿ ಎಲ್ಲ ಗಿಡನೂ ಚೆನ್ನಾಗಿ ಬಂದಿದೆ sir.
ಹಾಂ. Wow, super sir, super super.
ಆದ್ರೂ ಒಂದು 5ರಿಂದ 10 ಗಿಡ ತನಕ ಹೋಗಿತ್ತು ಸರ್.
ಹೌದೌದು ಸರ್, ತುಂಬ ಜನದ ಸಮಸ್ಯೆ ಏನು ಅಂದರೆ ನಾಟಿ ಮಾಡ್ತಾರೆ, ಕರೆಕ್ಟಾಗಿ ನೀರು ಕೊಡಲ್ಲ, ಒಣಗಿಸ್ತಾ ಇದ್ದಾರೆ. ನನಗೆ ಈಗಲೂ ಫೋನ್ ಬರ್ತಿದೆ, ಏನೇ ಮಾಡ್ಯಾರು ನೀರು ಚೆನ್ನಾಗಿ ಕೊಡ್ಬೇಕು.
ಹ್ಞೂ
ಸ್ಟಾರ್ಟಿಂಗಲ್ಲಿ ಹಿಂಗೆ ಕೊಡಬೇಕು ಸರ್ ನೀರು?
ಸರ್, ಸ್ಟಾರ್ಟಿಂಗಲ್ಲಿ ನಾವು ಡೈಲಿ ಕೊಟ್ಟಿದ್ದೀವಿ ಸರ್.
ಹೌದು, ಡೈಲಿ ಕೊಡಲೇಬೇಕು,
ಡೈಲಿ ಬೆಳಗ್ಗೆ ಬಂದು ಒಂದು 1 ಅವರ್ ಕೊಡ್ತಾಯಿದ್ವಿ.
ಕೊಡಲೇಬೇಕು ಸರ್.
1 ಅವರ್ ಒಂದು 2 ಮಂತ್ಸ್ ತನಕ ಕೊಟ್ಟಿದ್ದೀವಿ ಸರ್.
ಸರ್, ಈಗ ನೀವು ನನ್ನ ಹತ್ರ 750 ಗಿಡ ತೊಗೊಂಡು ಅದರಲ್ಲಿ ಒಂದು 10ರಿಂದ 15 ಗಿಡ ಹೋಗಿದೆ ಅಂತ ಹೇಳಿದ್ರಿ.
ಹೌದು ಸರ್.
ಅದೇ 750 ಗಿಡ ತೊಗೊಂಡು 50 ಹೋಯ್ತು, 30 ಹೋಯ್ತು, 100 ಹೋಯ್ತು ಅಂತ ಫೋನ್ ಮಾಡ್ತಾರೆ. ಅಲ್ಲಿ ಏನು ಫಾಲ್ಟ್ ಆಗಿರುತ್ತೆ ಅಂದರೆ ನಮ್ಮ ರೈತರು ಸ್ವಲ್ಪ ಅದ್ರ ಬಗ್ಗೆ ಸರಿಯಾಗಿ ಗಮನ ಕೊಟ್ಟಿರಲ್ಲ.
ಹ್ಞೂ,
ಸೊ ಅದು ಆ ರೀತಿ ಆಗಬಾರ್ದು. ಸೊ ನರ್ಸರಿಗೆ ಕೆಟ್ಟ ಹೆಸರು ಬರಬಾರ್ದು. ಈಗ ನೋಡಿ, ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಆ ಥರ ಹೋಗೋದಾಗಿದ್ರೆ ಇವ್ರ ಹತ್ರನೂ ಹೋಗಬೇಕಾಗಿತ್ತು. ಎಲ್ಲ ನಿಮಗೆ ಕೊಡೋ ಗಿಡನೇ ಇವ್ರಿಗೂ ಕೊಟ್ಟಿರೋದು. ಇವ್ರದ್ದು ಎಲ್ಲ ಚೆನ್ನಾಗಿದೆ ಅಂದಮೇಲೆ ನೀವು ಕೂಡ ಚೆನ್ನಾಗಿ ಬೆಳಿಬೋದು. ಬಟ್ ಸ್ಟಾರ್ಟಿಂಗಲ್ಲಿ ಗಿಡ ನೋಡೋಕ್ಕೆ ಚಿಕ್ಕದಾಗೂ ಇರುತ್ತೆ, ಎಲೆನೂ ಉದುರುತ್ತೆ, ಎಲ್ಲನೂ ಆಗುತ್ತೆ.
ಚಿಕ್ಕದಾಗಿರುತ್ತೆ. ಮತ್ತು ನಮಗೆ ಪ್ರಾಬ್ಲಮ್ ಆಯ್ತು ಸರ್, ಈ ಅಂಟು ಕಟ್ಟಿರ್ತಾರಲ್ಲ ಸರ್, ಆ ಅಂಟು ಸರಿಯಾಗಿ ಹೀಲಾಗಿರಲಿಲ್ಲ ಸ್ವಲ್ಪ.
ಹಾಂ, ಮತ್ತು ಅಂತ ಹೌದೌದು, ಆ ಟೈಮಲ್ಲಿ.
ಆ ಅಂಟು ಹೋಗಿ ಪ್ರಾಬ್ಲಮ್ ಆಯಿತು.
ಹಾಂ ಹಾಂ
ಅದು ಬಿಟ್ಟರೆ ಗಿಡ ಏನು ಇದು ಉಣಿದ ಮೇಲೆ ಹೋಗಿಲ್ಲ, ಅಂಟು ಕಟ್ಟಿರೋದು ಪ್ರಾಬ್ಲಮ್ ಆಗಿ ಹೋಗಿತ್ತು.
ಹಾಂ, ಹೌದು
ಅದು ಕರೆಕ್ಟಾಗಿ ಇದು ಮಾಡಿಕೊಂಡ್ರೆ ಅದು ಏನು ತೊಂದರೆ ಇರಲ್ಲ ಸರ್.
ಹೌದೌದು,
ನಾವು ಈಗ ಇದಕ್ಕೆ 10 ಹೋಗಿದೆ ಅಂದರೆ ಒಂದು 10-15 ನಾರ್ಮಲಾಗಿ ಹೋಗುತ್ತೆ ಸರ್, ಕಾಮನ್ನು.
ಹೋಗುತ್ತೆ ಸರ್, ಅದು ಹೋಗುತ್ತೆ. 1% 2% ಹೋಗುತ್ತೆ.
ಆದ್ರೂ 50-60 ಗಿಡ ಅಂದರೆ ಸ್ವಲ್ಪ ನೋಡ್ಕೊಬೇಕು ಸರ್ ಆ ಗಿಡಗಳು.
ಹೌದು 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 ಹೌದು. ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಹೊಸಕೋಟೆ ಭಾಗದ ಸಂತೋಷ್ ಅಣ್ಣವ್ರ ಮಾತು. ತುಂಬ ಅದ್ಭುತವಾಗಿ ತೋಟನ ಮೇಂಟೈನ್ ಮಾಡಿದ್ದಾರೆ. ದಯವಿಟ್ಟು ಇವ್ರ ನಂಬರ್ನ ಪದೇ ಪದೇ ಕೇಳಬೇಡಿ. ತುಂಬ ನೆಸೆಸಿಟಿ ಇತ್ತು ಅಂದರೆ, ನೀವು ಮಾಡೋದು ಕನ್ಫರ್ಮ್ ಇತ್ತು ಅಂದರೆ ನನಗೆ ಹೇಳಿ, ಬೇಕಾದ್ರೆ ಅಡ್ರೆಸ್ ಹೇಳ್ತೀನಿ. ಡೈರೆಕ್ಟಾಗಿ ಅವ್ರು ಫ್ರೀ ಇದ್ದಾಗ ಹೋಗಿ ಮಾತಾಡ್ಕೊಂಬನ್ನಿ. ಸೊ ಇದೇ ರೀತಿ ಯಾವುದೇ ಗಿಡಗಳು ಬೇಕಾದರೆ, ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳು ಬೇಕಾದರೆ ಆರಾಧನಾ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.